ಹಾಯ್, ನಮಸ್ತೆ ಎಲ್ರಿಗೂ, welcome back one more vlogs. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ಹುಣ್ಣಿಮೆ ಆಗಿರುತ್ತೆ ಆ್ಯಂಡ್ ಹಾಗಾಗಿನೇ ಬೆಳಗ್ಗೆ ಎದ್ದು ಫಾಸ್ಟಾಗಿ ಕೆಲಸ ಮಾಡ್ಕೊತಾ ಇದ್ದೀನಿ. ನಾನಷ್ಟೇ ಅಲ್ಲ, ಮನೇಲಿ ಎಲ್ಲರೂ ಕೂಡ ಅಷ್ಟೇ ಫಾಸ್ಟಾಗಿ ಎದ್ದು ಕೆಲಸ ಮಾಡ್ಕೊತಾ ಇದ್ದೀವಿ. ಆ್ಯಂಡ್ ನಂಗೆ ತುಂಬ ಎಕ್ಸೈಟೆಡ್ ಆಗಿದ್ದೀನಿ ಈ ಒಂದು ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ. ಯಾಕೆ ಅಂತಂದರೆ ಫುಲ್ ಲಾಗ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಫಸ್ಟ್ ಟೈಮ್ ನನ್ನ ಫ್ಯಾಮಿಲಿ ಜೊತೆ, ಅಂದರೆ ನನ್ನ ದೊಡ್ಡ ಫ್ಯಾಮಿಲಿ ಜೊತೆ ನನ್ನ ವ್ಲಾಗ್ನ ಶೇರ್ ಮಾಡ್ಕೊತಾ ಇರೋದು. ಸೊ ಆಲ್ರೆಡಿ ಮಿನಿ ವ್ಲಾಗ್ಸ್ ಎಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. ಅದೇ ಒಂದು ದೊಡ್ಡ ಫ್ಯಾಮಿಲಿ ಜೊತೆ ಇವತ್ತು ಯೂಟ್ಯೂಬ್ಗೆ ಲಾಗ್ ಮಾಡ್ತಾ ಇದ್ದೀನಿ. ತುಂಬ ಖುಷಿ ಆಗುತ್ತೆ. ಮುಂಚೆ ಎಲ್ಲ ಅವ್ರುಗಳ ನಡುವೆ ಲಾಗ್ ಮಾಡೋದಕ್ಕೆ ಏನೋ ಒಂಥರ ಅನ್ನಿಸ್ತಾ ಇತ್ತು, ಬಟ್ ಇವತ್ತು ಅವರೆಲ್ಲ ಲಾಗ್ ಮಾಡೋದಿವಿ ಲಾಗ್ ಮಾಡೋದಿವಿ ಅಂತಾರೆ. ಸೊ ಹಾಗಾಗಿನೇ ಅವರ ಒಂದು ಪರ್ಮಿಷನ್ ಮೇಲೇ ಇವತ್ತು ಲಾಗ್ ಮಾಡ್ತಾ ಇದ್ದೀನಿ. ಸಖತ್ ಫನ್ ಇರುತ್ತೆ, ತುಂಬ ಖುಷಿ ಇದೆ. ನನಗೆ ಇಷ್ಟು ಖುಷಿ ಇದೆ ಅಂತಂದಾಗ ನೀವು ಡೆಫಿನೆಟ್ಲಿ ಲಾಗ್ನ ನೋಡಲೇಬೇಕು. ಸೊ ಇವತ್ತು ಕೆಲಸ ಮುಗಿಸ್ಕೊಂಡು ಅಮ್ಮನ ಮನೆಗೆ ಹೋಗಬೇಕಿತ್ತು, ಹಾಗಾಗಿನೇ ನನ್ನ ಕೆಲಸಗಳು ಫಸ್ಟ್ ಮುಗಿಸ್ಕೊತಾ ಇದ್ದೀನಿ ಮನೇಲಿ. ಹುಣ್ಣಿಮೆ ಅಂತಂದರೆ ಗೊತ್ತಲ್ವಾ, ಮನೆ ಬಾಗಿಲಿಗೆ ಅರಿಶಿನ ಹಚ್ಚಿ ಹೊರಗಡೆ ರಂಗೋಲಿ ಹಾಕಿ ಫಸ್ಟ್ ನಮ್ಮ ಮನೇಲಿ ಪೂಜೆ ಮುಗಿಸ್ಕೊಂಡೇ ಹೋಗಬೇಕು ಅಂತೇಳಿ ಎಲ್ಲದೂ ಕೂಡ ಬೇಗ ಬೇಗ ರೆಡಿ ಮಾಡ್ಕೊತಾ ಇದ್ದೀನಿ. ಎದ್ದ ತಕ್ಷಣ ಹೊರಗಡೆ ಕಸ ಹೊಡೆದು ನೆಲ ಒರೆಸಿ ರಂಗೋಲಿ ಹಾಕೊತಾ ಇದ್ದೀನಿ. ಹಾಗೆ ಕೆಲವೊಂದಷ್ಟು ಜನ ಕಮೆಂಟ್ ಮಾಡ್ತೀರಿ, ಕುತ್ಕೊಂಡು ರಂಗೋಲಿ ಹಾಕಬೇಡಿ ಅಂತೇಳಿ. ಸೊ ಹೌದು, ಮುಂಚೆ ಎಲ್ಲ ಕುತ್ಕೊಂಡು ರಂಗೋಲಿ ಹಾಕ್ತಿರ್ಲಿಲ್ಲ. ಈ ಪಾಪು ಆದಾಗಿಂದ ತುದಿ ಕಾಲಲ್ಲಿ ಏನಾದರೂ ಕುತ್ಕೊಂಡ್ರೆ ಕಾಲೆಲ್ಲ ಒಂಥರ ಜುಮ್ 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 ಅಂತ ಒಂದು ಫೀಲ್ ಆಗ್ತಾ ಇರತ್ತೆ. ಸೊ ಹಾಗಾಗಿನೇ ಕುತ್ಕೊಂಡು ಹಾಕ್ತೀನಿ. ದಯವಿಟ್ಟು ಇದೊಂದು ಹೊಟ್ಟೆಗೆ ಹಾಕೊಳ್ಳಿ ಅಂತ ಕೇಳ್ತೀನಿ. ಸೊ ಇನ್ನು ರಂಗೋಲಿ ಹಾಕಿದ ತಕ್ಷಣ ಮನೇಲಿ ನಮ್ಮ ಚಿಟ್ಟಿ ಕೂಡ ಎದ್ದು ಅವನು ಸ್ನಾನ ಮಾಡೋದಕ್ಕೆ ಹೋಗಿದ್ದ. ಆ್ಯಂಡ್ ಇವತ್ತು ತಿಂಡಿ ನಂದಲ್ಲ, ಜಯಂತ ತಿಂಡಿ ಮಾಡ್ತಾಯಿದ್ರು. ಯಾಕಂದರೆ ಫಸ್ಟು ಇವತ್ತು ಶೆಡ್ಯೂಲ್ ಇದ್ದಿದ್ದೇನಪ್ಪ ಅಂತಂದರೆ, ಇದೆಲ್ಲ ಕೆಲಸ ಮುಗಿಸ್ಕೊಂಡು ನಾನು ಪೂಜೆ ಮಾಡಬೇಕು. ಸೊ ಪೂಜೆ ಮಾಡೋದಿದು ಇತ್ತು ಆ್ಯಂಡ್ ಟೈಮ್ ಟು ಟೈಮ್ ಏನಾದರೂ ಮೇಂಟೈನ್ ಮಾಡಬೇಕು ಅಂತ ಇತ್ತು ಅಂತಂದರೆ ಈ ಥರ ಡಿವೈಡ್ ಮಾಡ್ಕೊಂಡ್ಬಿಡ್ತೀವಿ ಕೆಲಸನ. ಪ್ರತಿದಿನ ನಾನೇ ಮಾಡ್ತೀನಿ, ಯಾವಾಗಾದರೂ ಒಂದ್ಸರಿ ಈ ಥರ ಜಯಂತ್ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ನನಗೆ ಎಷ್ಟು ರಿಲೀಫ್ ಆಗುತ್ತೆ, ಎಷ್ಟು ನೀಟಾಗಿ ಎಲ್ಲದೂ ಹ್ಯಾಂಡಲ್ ಮಾಡೋಕ್ಕಾಗುತ್ತೆ ಅಂತಂದರೆ ನೋಡಿ, ನಾನು ಒಬ್ಳಿಂದನೇ ಅಲ್ಲ ಅಲ್ವಾ. ಫ್ರೆಂಡ್ಸ್, ಲಾಗ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಒಂದೇ ಒಂದು ರಿಕ್ವೆಸ್ಟ್. ತುಂಬ ಜನ ಇಷ್ಟಪಟ್ಟು ಲಾಗ್ಸ್ನ ನೋಡ್ತಾ ಇದ್ದೀರಿ, ಹಾಗೆ ನಮ್ಮ ಚಾನಲ್ನ ಏನಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರ್ತಿದ್ರೆ ಇವಾಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲಾಗ್ಸ್ ಎಲ್ಲ ಇಷ್ಟ ಆಗ್ತಾ ಇದೆ ಅಂದರೆ ಒಂದೇ ಒಂದು ಲೈಕ್ ಮಾಡಿ. ಜಯಂತ್ ತಿಂಡಿ ಮಾಡ್ತಾ ಇದ್ದಾರೆ ಅಂತಂದಿದ್ದಕ್ಕೆ ನಾನು ಹೋಗಿ ಚಿಟ್ಟಿಗೆ ಸ್ನಾನ ಮಾಡಿಸಿ ನಾನು ಸ್ನಾನ ಮಾಡಿಕೊಂಡು ಸೀರೆ ಉಟ್ಕೊಂಡು ಬಂದಿದ್ದೀನಿ. ಇವತ್ತು ಏನೋ ತುಂಬ ಇಷ್ಟಪಟ್ಟು ಇವಾಗ ರೀಸೆಂಟ್ಲಿ ತೊಗೊಂಡಿದ್ದೀನಿ ಅಂತೇಳಿ ಈ ಸೀರೆ ಉಟ್ಕೊಂಡೆ. ಈ ಸೀರೆ ಉಟ್ಕೊಂಡಾದ್ಮೇಲೆ ಏನು ಕತೆ ಆಯಿತು ಅಂತೇಳಿ ಆಮೇಲೆ ಶೇರ್ ಮಾಡ್ಕೊತೀನಿ. ಬಟ್ ನಾವು ಬ್ಯೂಟಿಫುಲ್ ಸ್ಯಾರಿ ಇದು. ಸೊ ಕಲರ್ ಕಾಂಬಿನೇಷನ್ ತುಂಬ ಇಷ್ಟ ಆಯಿತು. ಸೊ ಅದರಲ್ಲಿ ಒಂದು ಕಲರ್ ನನಗಿಷ್ಟ, ಇನ್ನೊಂದು ಕಲರ್ ಜಯಂತ್ಗೆ ಇಷ್ಟ. ಸೊ ಹಾಗಾಗಿನೇ ಈ ಕಲರ್ ಕಾಂಬಿನೇಷನ್ ಇರೋ ಸ್ಯಾರಿನ ಉಟ್ಕೊಂಡಿದ್ದೀನಿ. ತುಂಬ ಇಷ್ಟ ಆಯಿತು ಫ್ರೆಂಡ್ಸ್, ಚೆನ್ನಾಗಿದೆ. ಮೈಸೂರು ಸಿಲ್ಕ್ ಸ್ಯಾರಿ ಇದು. ಇವತ್ತು ಹುಣ್ಣಿಮೆ ಅಲ್ವಾ, ಸೊ ಉಟ್ಕೊಂಡು ಪೂಜೆ ಮಾಡೋಣ ಅಂತ ಅನ್ನಿಸ್ತು, ಹಾಗಾಗಿ ಮಾಡಿದೆ. ಇನ್ಸ್ಟಾಗ್ರಾಮ್ ಪೇಜಿಂದ ತರಿಸ್ಕೊಂಡಿರೋದು ಇದು. ಸೊ ಹಾಗೇನಾದರೂ ನಿಮಗೆ ಡೀಟೇಲ್ಸ್ ಬೇಕು ಅಂತಿದ್ರೆ ನನ್ನ ಐಡಿಲಿ ಹೋಗಿ ಚೆಕ್ ಮಾಡಿ. ನಾನು ಒಂದು ವಿಡಿಯೋ ಮಾಡಿದ್ದೀನಿ ಇದ್ರ ಬಗ್ಗೆನೇ, ಸೊ ಅಲ್ಲಿ ನಿಮಗೆ ಸಿಗುತ್ತೆ. ಇನ್ನು ಅದಾಗಿದ ತಕ್ಷಣ ನೋಡಿ, ಚಿಟ್ಟಿನೂ ಕೂಡ ಫ್ರೆಶ್ ಆಗಿ ಆಲ್ರೆಡಿ ಬಂದು ರೆಡಿಯಾಗಿ ಕೂತ್ಕೊಂಡಿದ್ದಾನೆ. ನಮಗೆ ಎಷ್ಟು ಹೆಲ್ಪ್ ಮಾಡ್ತಾನೆ ಚಿಟ್ಟಿ ಅಂತಂದರೆ, ಅವ್ನ ಪಾಡಿಗೆ ಅವನೇ ಎಲ್ಲ ರೆಡಿ ಆಗ್ತಾನೆ. ಇವತ್ತೇ ಫಸ್ಟ್ ಟೈಮ್ ನಾನು ಸ್ನಾನ ಮಾಡಿಸಿರೋದು ಅವನಿಗೆ. ಫಸ್ಟ್ ಟೈಮ್ ಮೀನ್ಸ್ ಅವಾಗವಾಗ ಮಾಡಿಸ್ತೀನಲ್ಲ, ಸೊ ಹಾಗೆ ಒಂದು ವಾರದಿಂದ ಇವತ್ತು ಮಾಡಿಸಿದ್ದೀನಿ ಅಂತ ಹೇಳಿ. ಇನ್ನು ನಾನು ಸೀದಾ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಪೂಜೆ ಕೂತ್ಕೊಂಡಿದ್ದಾಯಿತು. ಇವತ್ತಿನ್ನೇನು ಡೀಪ್ ಕ್ಲೀನ್ ಪೂಜೆ ಏನಲ್ಲ ಫ್ರೆಂಡ್ಸ್, ನಿತ್ಯ ಪೂಜೆ ಏನು ಮಾಡ್ತೀನಲ್ಲ ಹಾಗೆ ದೇವ್ರ ಫೋಟೋ ಹತ್ರ ಇರೋಂಥ ಹೂವೆಲ್ಲ ತೆಗೆದು, ಧೂಳೆಲ್ಲ ತೆಗೆದು ಸ್ವಲ್ಪ ದೇವ್ರ ಮನೆ ಎಲ್ಲ ನೀಟಾಗಿ ಒರೆಸ್ಕೊತೀನಿ. ಸೊ ಒರೆಸ್ಕೊಂಡು ಹಾಗೆ ಪೂಜೆ ಮಾಡ್ತೀನಿ. ಸೊ ಹಾಗೆ ನಮ್ಮ ಮನೆಯಲ್ಲಿ ಒಂದು ಮಾತು ಹೇಳ್ತಿರ್ತಾರೆ, ಏನು ಅಂತಂದರೆ, ನಿಮ್ಮ ಪೂಜೆ ಕುತ್ಕೊಂಡೆ ಅಂತಂದರೆ ನಾವಿಬ್ಬರು ಓಡಾಡಬೇಕೇನೋ ಅಂತೇಳಿ. ಸೊ ಹಾಗೆ ಏನಾದರೂ ಕೇಳ್ತಾ ಇರ್ತೀನಿ ಜಯಂತ್ಗೆ ಮತ್ತು ಚಿಟ್ಟಿಗೆ. ಸೊ ಚಿಟ್ಟಿ ಸ್ವಲ್ಪ ಹೆಲ್ಪ್ ಮಾಡ್ತಾನೆ, ಹಾಗೆ ತಲೆ ಕೂಡ ತಿಂತಾನೆ. ತಲೆ ತಿನ್ನೋದ್ರಲ್ಲಿ ಏನು ಕಡಿಮೆ ಇಲ್ಲ. ಆ್ಯಂಡ್ ಇನ್ನೊಂದೇನಂತಂದರೆ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ನಿತ್ಯ ಪೂಜೆ ಆಗಿರಲಿ ಅಥವಾ ಸ್ಪೆಷಲ್ ಡೇ ಆಗಿರಲಿ, ಹಾಡುಗಳು ಕೇಳಿಸ್ತಾ ಇರುತ್ತೆ. ಹಾಡುಗಳು ಕೇಳಿಸ್ಕೊತ ಮನೆ ಕೆಲಸ ಮಾಡ್ಕೊತ ಮಾತಾಡ್ಕೊತ ಪೂಜೆ ಮಾಡೋದಿದೆಯಲ್ಲ, ಡೈಲಿ ವೈಬ್ಸ್ ನಮಗಿದು ಸಖತ್ ಫ್ರೆಶ್ ಫೀಲ್ ಅನಿಸುತ್ತೆ. ಸೊ ಇನ್ನು ಒಳಗಡೆ ಮತ್ತು ಹೊರಗಡೆ ಎಲ್ಲ ಹೂವಿಟ್ಟಾಯಿತು. ಸೊ ಪೂಜೆ ಕೂಡ ಕಂಪ್ಲೀಟ್ ಮಾಡಿಕೊಂಡೆ. 9:30 ಒಳಗಡೆ ಎಲ್ಲ ಮುಗಿಸ್ಕೊ, ಹಂಗಿದ್ರೆ ಮಾತ್ರ ನೀವು ಅಮ್ಮರ ಮನೆ ಬಿಟ್ಟು ಹೋಗ್ತೀನಿ ಅಂತ ಜಯಂತ್ ಹೇಳಿದರು. ಸೊ ನಾನು 9:30 ಒಳಗಡೆ ಆಗಲಿಲ್ಲ. ನನ್ನ ಪೂಜೆ ಏನೋ ಆಯಿತು, ಬಟ್ ಮಕ್ಕಳು ಎದ್ದೇಳೋದ್ರೊಳಗಡೆ ಅವ್ರಿಗೆ ರೆಡಿ ಮಾಡೋದ್ರೊಳಗಡೆ ಫುಲ್ ಲೇಟ್ ಆಯಿತು. ಹಾಗಾಗಿ ಜಯಂತ್ ಹೋದರು. ಸೊ ನಾನಿನ್ನು ನಮ್ಮ ತಮ್ಮನ್ನ ಕರೆಸ್ಕೊಂಡೆ. ಏನಪ್ಪ ಇದು ಡ್ರೆಸ್ ಚೇಂಜ್ ಮಾಡಿಬಿಟ್ಟಿದ್ದೀರಾ ಅಂತ ಅನ್ಕೊಂತೀರಾ? ಮಿಂಚುನ ಎಬ್ಸಿ ರೆಡಿ ಮಾಡ್ಕೊತಾ ಇದ್ದೆ. ಒಂದೆರಡು ಚಮ್ ನೀರು ಹಾಕಿ ಜಸ್ಟ್ ಆ ಒಂದು ಜುಟ್ಟು ಹಾಕಿ ಈ ಬಟ್ಟೆ ಹಾಕೋದ್ರೊಳಗಡೆ ನನ್ನ ಸೀರೆ ಎಲ್ಲೋ ನಾನೆಲ್ಲೋ ಆಗ್ಬಿಟ್ಟೆ. ಹಾಗಾಗಿ ಇರಿಟೇಷನ್ ಆಗಿಬಿಡ್ತು. ಸೊ ಬೇಡವೇ ಬೇಡ ಈ ಕತೆ ಅಂತ ಹೇಳಿ ಅವಳನ್ನ ರೆಡಿ ಮಾಡಿಸೋದ್ರೊಳಗಡೆ ನಮ್ಮ ತಮ್ಮನ್ನ ಕರೆಸಿ ನಾನು ಮತ್ತೆ ಡ್ರೆಸ್ ಚೇಂಜ್ ಮಾಡಿಕೊಂಡು ಅಮ್ಮನ ಮನೆಗೆ ಹೋಗಿದ್ದಾಯಿತು. ನನಗೆ ಗೊತ್ತಿತ್ತು ಇನ್ನೇನು ಅಮ್ಮನ ಮನೆಗೆ ಹೋದೆ ಅಂತಂದರೆ ಪಕ್ಕ ಅಲ್ಲಿ ಹೋಗಿ ಅಲ್ಲಿರೋವಂಥ ಒಂದು ಏನು ಇವತ್ತು ಕೆಲಸ ಕಾರ್ಯಗಳಿಗೆ ನಾನು ಅಲ್ಲೋಗಿ ನೈಟಿ ಹಾಕೊಳ್ಳೋದ್ಕಿಂತ ಮನೇಲೇ ಇದ್ದು ಕಂಫರ್ಟಬಲ್ ಆಗಿರುವಂಥ ಡ್ರೆಸ್ನ ಹಾಕೊಂಡು ಹೋಗಿ ಕೆಲಸ ಮಾಡೋದು ಬೆಟರ್ ಅಂತೇಳಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಸೀದಾ ಅಮ್ಮನ ಮನೆಗೆ ಬಂದೆ. ಸೊ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಎಲ್ಲ ಜೋಡಿಸಿಟ್ಟಿದ್ದಾರೆ. ಇದೆಲ್ಲ ರೇಷನ್ನು. ಸೊ ಇನ್ನು ತರಕಾರಿ ಸೊಪ್ಪು ಅದೆಲ್ಲದು ಕೂಡ ಇಲ್ಲೇ ನೀಟಾಗಿ ಜೋಡಿಸಿಟ್ಟಿರೋದು. ಯಾಕೆ, ಏನು, ಎಂತ, ಏನು ಮಾಡ್ತಿದ್ದೀವಿ, ಸೊ ಹೇಗಿರುತ್ತೆ ಇವತ್ತಿನ ದಿನ ಅದೆಲ್ಲದು ಕೂಡ ಇಂಚಿಂಚಾಗಿ ಲಾಗ್ ಶೇರ್ ಮಾಡ್ಕೊತ ಹೋಗ್ತೀನಿ. ಇದೆಲ್ಲದು ಕೂಡ ಒಂದ್ ಕಡೆ ನೀಟಾಗಿ ಅರೇಂಜ್ ಮಾಡಿಟ್ಟು ನಮ್ಮ ಅಮ್ಮ ಕಸ ಹೊಡಿತಾ ಇದ್ದಾರೆ. Because sofa ಇತ್ತಲ್ವಾ, ಸೋಫಾನ ಅಪ್ಪ ಮತ್ತೆ ತಮ್ಮ ಎಲ್ಲ ಸೇರ್ಕೊಂಡು ಹೊರಗಡೆ ಮತ್ತೆ ಮೇಲ್ಗಡೆ ಶಿಫ್ಟ್ ಮಾಡಿದ್ದಾರೆ, ಈ ಜಾಗ ಪೂರ್ತಿ ಬೇಕು ಅಂತೇಳಿ. ಸೊ ಇನ್ನು ಒಂದ್ ಕಡೆ ಬೆಲ್ಲಕ್ಕೆ ಮೀನ್ಸ್ ಹೋಳಿಗೆಗೆ ಕಡುಬು ಮಾಡ್ತೀವಲ್ಲ, ಸೊ ಅದಕ್ಕೆ ಬೇಳೆನ ಹಾಕಿದ್ದಾರೆ. ಸೊ ಅದು ಕುದೀತಾ ಇದೆ. ನಮ್ಮಮ್ಮ ಒಂದ್ ಕಡೆಯಿಂದ ನೀಟಾಗಿ ಕಸ ಹೊಡ್ಕೊಂಡ್ ಬರ್ತಾ ಇದ್ದಾರೆ. ಮಕ್ಕಳು ಬಂದಿದ ತಕ್ಷಣ ನಮ್ಮಮ್ಮ ಏನು ಅನ್ಕೊಂಡ್ರೋ ಇಲ್ಲ ಗೊತ್ತಿಲ್ಲ, ನಮ್ಮಪ್ಪ ಮಾತ್ರ ನೀವು ಬಂದ್ರಾ ಆಯಿತು ಮುಗಿತಿನ್ನು ಕೆಲಸ ಅಂತ ಹೇಳಿ, ಅದರಲ್ಲೂ ಬುಜ್ಜಿ ಬೇರೆ ಇದ್ದಾನೆ ಅಂತಂದರೆ ಮನೇಲಿ ಪಕ್ಕಾ ಡೌಟು ಕೆಲಸ ಆಗುತ್ತೆ ಅಂತೇಳಿ. ಬಟ್ ಹೋಪ್ಸ್ ಕೊಟ್ವಿ, ಅಪ್ಪ ಮಕ್ಕಳೇನು ಮಾಡಲ್ಲ, ಇವತ್ತೆಲ್ಲರೂ ಇರ್ತೀವಿ, ಸುಮ್ಮನೆ ಬೇಗ ಬೇಗ ಕೆಲಸ ಆಗುತ್ತೆ, ನಿನಗೇನು ಸಂಜೆ ಒಳಗಡೆ ಪೂಜೆ ಆಗ್ಬೇಕಾಗೋದಿಲ್ವೋ, ನಾವು ಮಾಡ್ತೀವಿ ಅಂತೇಳಿ ಧೈರ್ಯ ಕೊಟ್ಟು ನಾವು ಅಪ್ಪನ ಒಂದು ಕಡೆ ಕೂರಿಸಿ ಕೆಲಸ ಸ್ಟಾರ್ಟ್ ಮಾಡ್ಕೊಂಡ್ವಿ. ನಾನು ಕೂಡ ಇನ್ನು ತಡ ಮಾಡದೆ ನನ್ನ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊಂಡೆ. ಯಾಕಂದರೆ ಗೊತ್ತು ಇವ್ರನ್ನೆಲ್ಲ ಇಟ್ಕೊಂಡು ನಾವು ಮಾಡ್ತಿದ್ದೀವಿ ಅಂತಂದರೆ ಯಾವ ಹೊತ್ತಾಗುತ್ತೆ ಅಂತೇಳಿ. ಸೊ ಇನ್ನು ಫಸ್ಟು ನಾನು ಮಾಡ್ತಾ ಇರೋ ಕೆಲಸ ಏನಂತಂದರೆ ಹಿಟ್ಟನ್ನ ಏನು ನೆನ್ಸಿಕ್ತಾ ಇದ್ದೀನಿ. ಹಿಟ್ಟು ನೋಡಿದ್ದೇ ತಡ ಫ್ರೆಂಡ್ಸ್, ಮಕ್ಕಳು ಓಡೋಡ್ ಬಂದ್ಬಿಡ್ತಾರೆ. ಅದರಲ್ಲೂ ನಮ್ಮ ಮಿಂಚು ಇದ್ದಾಳಲ್ಲ, ಅವಳು ಬಂದು ಕೈ ಹಾಕೋದು, ಅದನ್ನು ಅಳ್ಳೋದು, ನಾನು ಮಾಡ್ತೀನಿ ಅಂತ ಬರೋದು, ಅವಳಿಗೆ ಹೆಂಗೆ ಗೊತ್ತಾಗುತ್ತೆ ಏನೋ ಗೊತ್ತಿಲ್ಲ, ಬಂದ್ಬಿಡ್ತಾಳೆ. ಬಂದು ಫುಲ್ ಅಳ್ಳೋದಕ್ಕೆ ನೋಡ್ತಾಳೆ. ಬಟ್ ಇಲ್ಲ, ಅವಳನ್ನು ಹಂಗೋ ಹಿಂಗೋ ಡೈವರ್ಟ್ ಮಾಡಿಕೊಂಡು ಮಾತಾಡ್ಸ್ಕೊಂತ ನಾ ಅಪ್ಪನ ಜೊತೆ ಆಟ ಆಡ್ಕೊತ ಅವಳ ನೀಟಾಗಿ ಆ ಕಡೆ ಈ ಕಡೆ <laughs> ಶಿಫ್ಟ್ ಮಾಡಿಕೊಂಡು ನಾವು ಹಿಟ್ಟಂತೂ ನಾದಿಸಿಟ್ಟಿದ್ದೀನಿ. ಈಗ ಇದೆಷ್ಟು ಜಾಣಮರಿ ಅಂತಂದ್ರೆ ಆ ಫೋನ್ ಎಲ್ಲಾದ್ರೂ ಇಟ್ಟು ಕ್ಯಾಮ್ರಾ ಆನ್ ಮಾಡಿದ್ದೀನಿ ಅಂದ ತಕ್ಷಣ ಬಂದು ಹಾಯ್ ಮಾಡ್ತಾಳೆ ನೋಡಿ, ಎಷ್ಟು ಕ್ಯೂಟಾಗಿ ಹಾಯ್ ಮಾಡ್ತಾಳೆ. ನನಗೆ ಗೊತ್ತೇ ಇಲ್ಲ ಇವ್ರು ನಿಂತ್ಕೊಂಡಿರೋದು. ಆಮೇಲೆ ಸರಿಸಿ ಶೂಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ಸರ್ಕೊಳ್ರಿ ಅಂತಂದ್ರೂ ಸರ್ಕೊಳ್ಳಲ್ಲ, ಹಂಗೆ ಮಾಡ್ತಿರ್ತಾರೆ. ಇನ್ನು ನಮ್ಮ ಫ್ಯಾಮಿಲಿ ಎಲ್ಲ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬರೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಫಸ್ಟ್ ಅಕ್ಕ ಬಂದರು. ಇದು ನಮ್ಮ ಅಕ್ಕ, ಚಿಕ್ಕಕ್ಕ, ದೊಡ್ಡಕ್ಕ ಆಮೇಲೆ ಬರ್ತಾರೆ. ಸೊ ದೊಡ್ಡಮ್ಮನ ಮಗಳು. ಅಕ್ಕ ಬಂದ ತಕ್ಷಣ ನಾನು ಹಿಟ್ಟೆಲ್ಲ ಕಲಸಿಟ್ಟಿದ್ನಲ್ವ, ಸೊ ಇವಾಗ ಕುತ್ಕೊಂಡು ಒಂದೊಂದೇ ಸ್ಟಾರ್ಟ್ ಮಾಡ್ಕೊಂಡ್ವಿ ಮಸಾಲೆಗಳಿಗೆಲ್ಲ ಜೋಡಿಸೋದಕ್ಕೆ ಅಂತೇಳಿ. ಸೊ ನಮ್ಮ ಫ್ಯಾಮಿಲಿ ಎಲ್ಲ ಸೇರಿದ್ರೆ ಭಯಂಕರ ಗಲಾಟೆ, ಭಯಂಕರ ಮಾತುಕತೆ, ಒಟ ವಟ ವಟ. ಇಡೀ ದಿನ ಇದ್ದೀವಿ ಅಂತಂದರೆ ಇಡೀ ದಿನನೂ ಮಾತಾಡ್ತಾ ಇರ್ತೀವಿ, ಅಷ್ಟು ಎಂಜಾಯ್ ಮಾಡ್ತೀವಿ. ಹಂಗೆ ಒಬ್ರಿಗೊಬ್ರು ಕೂಡ ತುಂಬ ಇಷ್ಟ ಸೇರೋದಕ್ಕೆ, ಮಾತಾಡೋದಕ್ಕೆ, ಅದೆಲ್ಲ ಸಖತ್ ಇಷ್ಟಪಡ್ತೀವಿ ನಾವು. ಇನ್ನು ನಾನು ನಮ್ಮ ಅಕ್ಕ ಕೂತ್ಕೊಂಡು ಅಕ್ಕ ಕೊತ್ತಂಬರಿ ಎಲ್ಲ ಸೋಸಿಕ್ತಾ ಇದ್ದಾರೆ, ನಾನು ಈರುಳ್ಳಿ ಎಲ್ಲ ಬಿಡಿಸಿ ನೀರಲ್ಲಿ ಹಾಕ್ತಾ ಇದ್ದೀನಿ. ಇದೊಂದು ಆಯಿತು ಅಂತಂದರೆ ಇನ್ನು ಉಳಿದಿರೋದೆಲ್ಲ ಬೇಗ ಬೇಗ ಜೋಡಿಸ್ಕೋಬೋದು ಅಂತೇಳಿ. ಸೊ ಕಣ್ಣು ಸ್ವಲ್ಪ ಸರಿ ಇಲ್ಲ, ಸುಮ್ಮನೆ ಇರೋದು ಬಿಟ್ಟು ನಾನು ಬಿಟ್ಟು ಬಿಟ್ಟು ಹೋಗಿ ಈರುಳ್ಳಿನ ಇಟ್ಕೊಂಡಿದ್ದೀನಿ. ಆಮೇಲೆ ಗೊತ್ತಾಯಿತು ಕಣ್ಣಿನ ಕತೆ ಏನಾಯಿತು ಅಂತ. ಸೊ ಆದರೂ ಕೂಡ ಏನು ಕಣ್ಣೇನು ಕಡಿಮೆ ಉರಿಲಿಲ್ಲ ಫ್ರೆಂಡ್ಸ್, ತುಂಬಾ ಉರಿತು, ಕಣ್ಣೀರಂತೂ ಕಪಾಳಕ್ಕೆ ಬರ್ತಾ ಇತ್ತು. ಸೊ ಬಿಡಲಿಲ್ಲ, ಈರುಳ್ಳಿ ಎಲ್ಲದೂ ಕೂಡ ಹೆಚ್ಚಿಟ್ಟೆ. ಸೊ ದೇವ್ರಿಗೋಸ್ಕರ ಮಾಡ್ತಿರೋದ್ರಿಂದ ಏನೋ ಗೊತ್ತಿಲ್ಲ, ಒಂಚೂರು ಕೂಡ ಕಣ್ಣು ನೋವಾಗ್ಲಿಲ್ಲ ಇವತ್ತು ನನಗೆ. ಏನು ಮಾಡ್ತಾ ಇದ್ದೀರಾ ದಿವ್ಯಾ ಅಂತ ನೀವು ಕೇಳ್ಬೋದು. ಸೊ ಇವತ್ತು ನಮ್ಮಮ್ಮ ತುಂಬ ವರ್ಷಗಳಿಂದ ಅನ್ಕೊಳ್ತಾ ಇದ್ರು ಮನೇಲಿ ಪಡ್ಲಿಗೆ ತುಂಬಿಸ್ಬೇಕು ಅಂತೇಳಿ ಎಲ್ಲಮ್ಮಂಗೆ. ಸೊ ಎಲ್ಲಮ್ಮನ ಜೊತೆ ಇನ್ನೊಂದಷ್ಟು ದೇವ್ರುಗಳು ಬರುತ್ತೆ, ಅದ್ರ ಬಗ್ಗೆನೂ ಕೂಡ ಡೀಟೇಲ್ಸ್ ಹೇಳ್ತೀನಿ ನಾನು. ಸೊ ಪಡ್ಲಿಗೆ ತುಂಬಿಸ್ಬೇಕು ತುಂಬಿಸ್ಬೇಕು ಅಂತೇಳಿ ಅದು ಏನೇನೋ ಅಡ್ಡಿ ಆತಂಕಗಳು ಬಂದು ಅದು ಸ್ಟಾಪ್ ಸ್ಟಾಪ್ ಆಗ್ತಾ ಇತ್ತು. ಬಟ್ ಇವತ್ತು ಎಲ್ಲದೂ ಕೂಡ ಕೂಡಿ ಬಂದಿದೆ ಏನೋ ಅನ್ನೋ ರೇಂಜಲ್ಲಿ ಇದನ್ನೆಲ್ಲ ನೀಟಾಗಿ ಸೆಲೆಬ್ರೇಷನ್ ಮಾಡಿದ್ವಿ. ಸೊ ಅದ್ರ ಬಗ್ಗೆನೂ ಕೂಡ ನನ್ನ ಜೊತೆ ಕಂಪ್ಲೀಟಾಗಿ ಶೇರ್ ಮಾಡ್ಕೊತೀನಿ. ಇನ್ನು ಅಮ್ಮ ಒಳಗಡೆ ಎಲ್ಲ ಬೇಳೆ ಹಾಕಿದ್ರಲ್ಲ, ಅದನ್ನೆಲ್ಲ ನೀಟ್ ಮಾಡಿಟ್ಟು ಬಂದು ಒಂದೊಂದಾಗಿ ಹೆಚ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಯಾಕಂದರೆ ತರಕಾರಿ ಎಲ್ಲ ಹೆಚ್ಚಿಟ್ಟರೆ ಪಲ್ಯ ಮತ್ತು ಸಾಂಬಾರು ಎರಡಕ್ಕೂ ಕೂಡ ಅಟ್ ಎ ಟೈಮ್ ನಾವು ಒಗ್ಗರಣೆ ಕೊಟ್ಟು ಏನೋ ಮಾಡ್ಕೋಬೋದು ಬೇಗ ಬೇಗ ಅಂತೇಳಿ ಅಮ್ಮನೂ ಬಂದು ಕೂತ್ಕೊಂಡ್ರು. ಇವಾಗ ಅಮ್ಮ, ನಾನು ಮತ್ತು ಅಕ್ಕ, ಅಪ್ಪ ಎಲ್ಲರೂ ಕೂತ್ಕೊಂಡು ಸೋಸ್ತಾ ಇದ್ವಿ. ಜಯಂತ್ ಕೂಡ ಬಂದಿದ್ರು ಅಂತೇಳಿ ಸ್ವಲ್ಪ ಹೊತ್ತು ಜಯಂತ್ ಮಕ್ಕಳನ್ನ ಆಟ ಆಡಿಸಿದ್ರು. I think ತುಂಬ ಜನ ಗೊತ್ತಿರ್ಬೋದು, ಇದು ಹುಣ್ಣಿಮೆ ದಿನ ತುಂಬ್ತಾ ಇದೀವಿ ನಾವು. ಹುಣ್ಣಿಮೆ ಅಲ್ಲದೆ ಬಿಡಿ ದಿನಗಳಲ್ಲೂ ಕೂಡ ಇದನ್ನ ಮಾಡ್ಬೋದು. ಪಡ್ಲಿಗೆ ತುಂಬಿಸೋದು ಅಂತ ಹೇಳ್ತಾರೆ. ಎಷ್ಟು ಜನಕ್ಕೆ ಗೊತ್ತು ಆ್ಯಂಡ್ ಎಷ್ಟು ಜನ ಈ ಪದ್ಧತಿನ ಮನೇಲಿ ನೆರವೇರಿಸ್ತಿದ್ದೀರಿ ಆಲ್ರೆಡಿ, ಅದನ್ನು ಕಮೆಂಟ್ ಮೂಲಕ ಶೇರ್ ಮಾಡ್ಕೊಳ್ಳಿ. ಯಾಕಂದರೆ ತುಂಬ ಜನ ಗೊತ್ತಿರಲ್ಲ ಬೇರೆ ಬೇರೆ ಊರುಗಳಲ್ಲಿರೋರಿಗೆ. ಬಟ್ ಈ ಕಡೆ ಸೈಡ್ ಇರೋರೆಲ್ಲ ಮಾಡ್ತಾರೆ ಕಂಪಲ್ಸರಿ. ನಾವು ಕೂಡ ಅಷ್ಟೇ ಎಷ್ಟೋ ದಿನಗಳಿಂದ ಸ್ಟಾಪ್ ಮಾಡಿಬಿಟ್ಟಿದ್ವಿ. ಇನ್ನು ನಮ್ಮ ಮನೇಲೂ ಕೂಡ ಮುಂದಿನ ವರ್ಷದಿಂದ ಮಾಡಬೇಕು ಫ್ರೆಂಡ್ಸ್. ಸೊ ಕಾವ್ಯ ಮತ್ತು ನಮ್ಮ ತಮ್ಮ ಇಬ್ಬರು ಕೂಡ ದೇವಸ್ಥಾನಕ್ಕೆ ಹೋಗಿದ್ರು. ದೇವಸ್ಥಾನಕ್ಕೆ ಹೋಗಿ ಮನೆ ದೇವರಿಗೆ ಉಡಕ್ಕಿ ಸಾಮಾನೆಲ್ಲ ಕೊಟ್ಟು ಬರೋದಿತ್ತು. ಅದ್ರ ಜೊತೆಲಿ ಒಂದು 5 ದೇವಸ್ಥಾನಗಳಿಗೆ ಹೆಣ್ಣು ದೇವತೆಗೆ ಹಣ್ಣು ಕಾಯಿ ಮಾಡಿಸುವಂಥದ್ದು ಇತ್ತು. ಅದನ್ನು ಕೂಡ ಮುಗಿಸ್ಕೊಂಡು ಬಂದು ಕುತ್ಕೊಂಡಿದ್ದಾರೆ. ಸೊ ಅವ್ರು ಬರೋದ್ರೊಳಗಡೆ ನಾವೆಲ್ಲದೂ ಕೂಡ ಹುಳಿ ಮಾಡಿ ಇಟ್ಕೊಂಡಿದ್ವಿ. ಅದಕ್ಕೆ ಇವಾಗ ಆಳೆ ಊದುತ್ತಾ ಇದ್ದೀವಿ, ಏನು ಕುಡು ಮಾಡಿದ್ಕೊಳ್ಳೋದಕ್ಕೆ. ಆಮೇಲೆ ಇದು ಏನಾಯಿತು ಅಂತಂದರೆ ಹಿಟ್ಟು ಏನು ಬೇಳೆ ಎಲ್ಲ ಇರುತ್ತಲ್ಲ ಹೋಳಿಗೆ ಹೂರ್ಣ, ಸೊ ಅದೆಲ್ಲ ಸ್ವಲ್ಪ ತೆಳ್ಳ ಆಗಿತ್ತು ಅಂತೇಳಿ ಅದನ್ನು ನಮ್ಮ ಚಿಕ್ಕಮ್ಮ ಚೆನ್ನಾಗಿ ಮಿಕ್ಸ್ ಮಾಡಿ ಅದ ಮಾಡಿಕೊಂಡು ಪಾಪ ಹಾಕ್ತಾ ಇದ್ದಾರೆ. ಇವ್ರು ನಮ್ಮ ಚಿಕ್ಕಮ್ಮ, ನಮ್ಮ ಅಮ್ಮನ ತಂಗಿ, ಸಣ್ಣ ತಂಗಿ. ಸೊ ನಮ್ಮ ಅಮ್ಮನ ಎಷ್ಟು ಜನ ಅಂತಂದರೆ ನಮ್ಮ ಅಮ್ಮಂದರು 7 ಜನ ಅಕ್ಕ ತಂಗಿರು. ಅದರಲ್ಲಿ ನಮ್ಮಮ್ಮ 6ನೇವರು, ಇವರು 7ನೇವರು, ಇನ್ನು 5 ಜನ ದೊಡ್ಡವರಿದ್ದಾರೆ. ಅವ್ರ ಮಕ್ಕಳು, ಅವರು ಒಂದು ಹಸ್ಬೆಂಡ್ ಮತ್ತು ಅವ್ರವ್ರ ಮಕ್ಕಳು ಎಲ್ಲರೂ ಸೇರಿದ್ರೆ ನಿಜವಾಗ್ಲೂ ದೊಡ್ಡ ಫ್ಯಾಮಿಲಿ ನಮ್ಮದು. ಬಟ್ ನಾನು ಯಾವತ್ತೂ ಶೇರ್ ಮಾಡ್ಕೊಂಡಿಲ್ಲ ಇವ್ರ ಜೊತೆ ಲಾಗ್ಸ್ ಅನ್ನೋದು. ಬಟ್ ಏನೋ ಗೊತ್ತಿಲ್ಲ, ಇವತ್ತು ಕೂಡಿ ಬಂತು. ಸೊ ಲಾಸ್ಟ್ ಟೈಮ್ ನಾನು ಮಿನಿ ಲಾಗ್ಸ್ ಎಲ್ಲ ಶೇರ್ ಮಾಡ್ಕೊಂಡಿದ್ನಲ್ಲ ನಮ್ಮ ಹೊಲದಲ್ಲಿ, ಅದನ್ನು ಕೂಡ ಇನ್ ಡೀಟೇಲ್ ಆಗಿ ಮುಂದಿನ ತಿಂಗಳು ಮತ್ತೆ ಹೋಗ್ತಾ ಇದ್ದೀವಿ, ಅವಾಗ ಶೇರ್ ಮಾಡ್ಕೊತೀನಿ. ಸೊ ಈಗ ನಾನು ಕಾವ್ಯ ಎಲ್ಲ ಪೂರ್ತಿ ನೀಟಾಗಿ ಹಾಳೆ ಊದು ಕೊಡ್ತಾ ಇದ್ದೀವಿ. ನಮ್ಮ ಚಿಕ್ಕಮ್ಮ ತುಂಬ್ತಾ ಇದ್ದಾರೆ. ಅಷ್ಟರೊಳಗಡೆ ನಮ್ಮ ದೊಡ್ಡಮ್ಮ ಎಲ್ಲ ಕೂಡ ಬಂದರು ಹರಿಹರದಿಂದ. ಸೊ ಅವರು ಕೂಡ ಕುತ್ಕೊಂಡು ಜಾಯಿನ್ ಆಗಿ ಇವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ಕೆಲಸನ. ಸೊ ನಮ್ಮ ಪರಿಚಯ ಮಾಡ್ಕೊಡ್ತಾ ಇದ್ದೀನಿ. ಇಲ್ಲಿಂದ ಫನ್ ಅನ್ನೋದು ಫುಲ್ ಸ್ಟಾರ್ಟ್ ಆಗ್ಬಿಡ್ತು. ಫುಲ್ಲು ನಾನು ನಿಮಗೆ <laughs> ಶೇರ್ ಮಾಡ್ಕೊತೀನಿ ಹೆಂಗೆಲ್ಲ ತಲೆ ಹರಟೆ ಮಾತಾಡ್ತೀವಿ, ಹೆಂಗೆಲ್ಲ ನಗ್ತಾ ಇರ್ತೀವಿ ಅಂತೇಳಿ. ನಾನು ಯಾವಾಗ ನಮ್ಮ ಹೊಲದಲ್ಲಿ ಮಿನಿ ಲಾಗ್ಸ್ ಎಲ್ಲ ಮಾಡಿದೆ ಅವಾಗ ಅವ್ರಿಗೆ ಅನಿಸ್ಬಿಟ್ಟಿದ್ದೆ, ಓ ಇಷ್ಟು ಚೆನ್ನಾಗಿ ಬರುತ್ತಾ ಅಂತೇಳಿ. ಅದಕ್ಕಿಂತ ಮುಂಚೆ ಅವ್ರಿಗೇನು ಗೊತ್ತಿರಲ್ಲ ಲಾಗ್ಸ್ ಅಂದರೆ ಏನು ಹಾಗೆ ಹಿಂಗೆ ಅಂತೇಳಿ. ಸೊ ಯಾರಿಗೆ ಗೊತ್ತಿರಲ್ಲ ಆ್ಯಂಡ್ ಯಾರು ಅದನ್ನು ಹೇಟ್ ಮಾಡ್ತಿರ್ತಾರೆ ಅಂಥವ್ರ ಮುಂದೆ ನಾವು ಏನು ಅರ್ಥ ಆಗದೆ ಇದ್ದಾಗ ಸೈಲೆಂಟ್ ಆಗೋದು ಒಳ್ಳೇದು ಅಂತೇಳಿ ನಾನು ಸುಮ್ಮನೆ ಇದ್ದೆ. ಇಲ್ಲಿವರೆಗೂ ಯಾವತ್ತೂ ಶೇರ್ ಮಾಡ್ಕೊಂಡಿರಲಿಲ್ಲ. ಸೊ ಬಟ್ ಇವಾಗ ತುಂಬ ಖುಷಿಯಾಗಿ ಶೇರ್ ಮಾಡ್ಕೊ ಅಂತೇಳಿ ಅವರೇ ಹೇಳುವಾಗ ನಾನು ಇನ್ನೂ ಚೆನ್ನಾಗಿ ಶೇರ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗ್ತಿದೆ. ಸೊ ಇನ್ನೆಲ್ಲರೂ ಕೂಡ ಒಂದೊಂದು ಕೆಲಸ ಮಾಡ್ತಾ ಕುತ್ಕೊಂಡಿದ್ದೀವಿ. ನಮ್ಮ ತಮ್ಮ ಶೂಟ್ ಮಾಡ್ತಾ ಇದ್ದಾನೆ, ಮಕ್ಕಳು ಕೂಡ ಎಲ್ಲರೂ ಕೂಡ ಎಂಜಾಯ್ ಮಾಡ್ತಾ ಇದ್ದಾರೆ. ಸೊ ಅದು ನೋಡಿ ಇನ್ನೂ ಖುಷಿ ಆಯಿತು. ಆ್ಯಂಡ್ ನಮ್ಮ ಅಪ್ಪ ಅಂತೂ ಅಲ್ಲೊಂದು ಇಲ್ಲೊಂದು ಡೈಲಾಗ್ ಹೊಡ್ಕೊ ಅಂತ ಎಲ್ಲರೂ ನಗಿಸ್ಕೊಂತ. ಸೊ ಇನ್ನು ಶೂಟ್ ಮಾಡೋದಕ್ಕೆ ಕ್ಯಾಮ್ರಾ ತಗೊಂಬಂದ್ರೆ ಸಾಕು, ಸ್ಟಾರ್ಟ್ ಆಯ್ತಾ ನಿಮ್ಮದು ಅಂತಂತಾರೆ ನಮ್ಮಪ್ಪ. ಬಟ್ ಆದರೆ ಖುಷಿ ಇದೆ. ಮುಂಚೆ ಎಲ್ಲ ಏನು ಮಾಡ್ತೀಯಮ್ಮ ಹಂಗೆ ಹಿಂಗೆ ಅಂತ ಅನ್ನೋರು, ಬಟ್ ಇವಾಗ ಏನು ಮಾಡ್ತಿದ್ದಾಳೆ ಅಂತೇಳಿ ಫೈಂಡ್ ಔಟ್ ಮಾಡ್ತಿದ್ದಾರೆ. ಆ್ಯಕ್ಚುಲಿ ಯಾಕೆ ಹಿಂಗೆ ಪದೇ ಪದೇ ಹೇಳ್ತಾ ಇದ್ದೀನಿ ಅಂತಂದರೆ, ನಮ್ಮ ಫ್ಯಾಮಿಲಿಗಳಲ್ಲಿ ಸೊ ಈ ಥರ ಲಾಗ್ಸ್ ಅಂತ ಇರುತ್ತೆ, ಇದನ್ನೆಲ್ಲ ಶೂಟ್ ಮಾಡ್ತಾರೆ, ಇದನ್ನೆಲ್ಲ ಒಂದು ಹ್ಯಾಬಿಟಾಗಿ ಕನ್ವರ್ಟ್ ಮಾಡ್ಕೊಂಡಿರ್ತಾರೆ. ಸೊ ಇದೆಲ್ಲ ಓಕೆ, ಚೆನ್ನಾಗಿದೆ ಇದು ಪ್ಲಾಟ್ಫಾರ್ಮ್ ಅಂತ ಹೇಳಿ ಗೊತ್ತಿರಲಿಲ್ಲ. ಸೊ ಎಲ್ಲರೂ ಅಷ್ಟೇ ಅಲ್ವಾ ಫ್ರೆಂಡ್ಸ್, ಅವ್ರಿಗೆ ಗೊತ್ತಿಲ್ಲದಿದ್ದಾಗ ನಾವೇನೋ ಹೇಳೋದಕ್ಕೆ ಹೋಗ್ತೀವಿ ಅಂತಂದಾಗ ಅವ್ರಿಗೆ ಅರ್ಥ ಆಗಿಲ್ಲ ಅಂದರೆ ಆಟೋಮೆಟಿಕಲಿ ನಮ್ಗೆ ಅಗೇನೆಸ್ಟಾಗೆ ಮಾತಾಡ್ತಾರೆ, ಬೇಡ ಬೇಡ ಅಂತಲೇ ಅಂತಾರೆ. ಬಟ್ ಅದು ಅರ್ಥ ಆದಮೇಲೆ ಈ ಥರ ಸಪೋರ್ಟ್ ಮಾಡ್ತಾರೆ. ಇವಾಗಂತೂ ತುಂಬ ಬ್ಲೆಸ್ಡ್ ಅಂತ ಅನಿಸುತ್ತೆ ನನ್ನ ಫ್ಯಾಮಿಲಿಯಲ್ಲಿ ನಾನೊಬ್ಬಳಾಗಿದ್ದೀನಿ ಅಂತ ಅನ್ನೋದಕ್ಕೆ. ಇವಾಗ ಏನು ನಡೀತಿದೆ ಅಂತಂದರೆ, ಫೋಟೋ ತೆಗೆದುಕೊಳ್ಳೋಕ್ಕೆ ಫೋಸ್ ಕೊಡಿ ಅಂತ ಹೇಳ್ತಾ ಇದ್ದರೆ, ಸೊ ಆ ಒಂದು ಇದರಲ್ಲಿ ಕಾಮಿಡಿ ಮಾಡ್ತಾ ಇದ್ದಾರೆ ಎಲ್ಲರೂ. ನಾನು ಕಾಣಲ್ಲ, ನೀನು ಕಾಣಲ್ಲ, ಏ ನಾನು ಡ್ರೆಸ್ ಸರಿ ಹಾಕೊಂಡಿಲ್ಲ, ನೈಟಿ ಹಾಕೊಂಡಿದ್ದೀನಿ. ಸೊ ಹೀಗೆಲ್ಲ ಕಾಮಿಡಿ ಮಾಡ್ಕೊತ ಟೈಮ್ ಸ್ಪೆಂಡ್ ಮಾಡ್ತಿದ್ದೀವಿ. ಇವಾಗ ಸೆಟ್ ಆದ್ವಿ. ಆ್ಯಕ್ಚುಲಾಗಿ ಫೋಟೋ ತೆಗೆಸ್ಕೊಳ್ಳೋದಕ್ಕೆ ನಮ್ಮ ಅಕ್ಕಂದ್ರನ್ನೆಲ್ಲ ಕೂರಿಸ್ಕೊಂಡು ನಮ್ಮಮ್ಮ ಇಲ್ಲಿ ಮಸಾಲೆಗೆ ಜೋಡಿಸ್ಕೊತಾ ಇದ್ದಾರೆ. ಪಾಪ ನಮ್ಮಮ್ಮ ನಾವೆಲ್ಲ ಒಟ್ಟಿಗೆ ಕುತ್ಕೊಂಡು ಎಲ್ಲ ರೆಡಿ ಮಾಡ್ಕೊಡ್ತಾ ಇದ್ದಾರೆ. ಚಿಕ್ಕದು ದೊಡ್ಡದು ಅಂತ ಅಂದಿಲ್ದಂಗೆ ಕುತ್ಕೊಂಡು ನಿಂತ್ಕೊಂಡು ಬರೇ ಕುತ್ಕೊಳ್ಳೋದು ಎದ್ದೇಳೋದು ಮಾಡ್ಕೊತ ಎಲ್ಲ ಅಡುಗೆ ನಮ್ಮಮ್ಮ ನಮ್ಮ ಅಪ್ಪಾಜಿನೇ ಮಾಡಿದ್ದಿವತ್ತು. ಯಾವಾಗಲಾದ್ರೂ ಆಗಲಿ ಪರವಾಗಿಲ್ಲ, ಎಲ್ಲೇ ಫಂಕ್ಷನ್ಸ್ ಆಗಲಿ ಆಲ್ಮೋಸ್ಟ್ ಇವರೇ ಸ್ವಲ್ಪ ಜಾಸ್ತಿ ಅಡುಗೆ ಮಾಡೋದು. ಇವರಿಬ್ರು ಅಡುಗೆ ಮಾಡ್ತಾಯಿದ್ದಾರೆ ಅಂತಂದರೆ ಬೇರೆ ಯಾರು ಹತ್ರ ಕೂಡ ಬರಲ್ಲ, ಯಾಕಂದರೆ ಅಷ್ಟು ಪರ್ಫೆಕ್ಟಾಗಿ ಮಾಡಿರ್ತಾರೆ. ತುಂಬ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್ ಇವತ್ತು ಊಟ ಮಾತ್ರ.
ನೀನು ಇನ್ನಿದಕ್ಕೆಲ್ಲ
100 ರೂಪಾಯಿ ಡಬ್ಬಿ 20 ರೂಪಾಯಿ ಫೋಟೋ
ఇంత.
పోయి అన్నాడికంటే
అవి పీకినాడ తీసేస్తే పులుగులు అయిండలే.
పోయి అవన్నీ అడిగితే కూర వండితేనే వంట రొట్టె చేసిలేనా అందరూ పిలిచాను, అంతంత రొట్టె చేసి.
మాండు మాండు ఏమి?
అరే లింగేశ్వరం ఉంది.
హరిహరలింగేశ్వర కాదమ్మా, పిలిస్రి ఇందో జాతర ఉంది కదా. జాతర ಹಿಂದೂ ఇది ఉంది కదా దేవరది.
ఇది అరే లింగేశ్వరం జాతర కదా.
ಮುಂದಿನ ತಿಂಗಳು ರೊಟ್ಟೆలు ಊಟಕ್ಕೆ ಹೋಗಲ್ಲ.
ఊరమ్మ జాతర ముందిన తింಗಳು కదా.
రొట్టెలు దాంట్లో దాంట్లో పండుగ ఈసారి మాంసం ఇస్తాను.
మీరు చేశారా?
ಹೌದು,
చేయలేము.
ఇదేనమ్మా భాగం.
మామ శాంతమ్మ గారి ఇంటికి
అట్లా ఈ ధైర్యం
ఎన్నో తారీఖు?
నాకు కాదు
ఏ మామ వాడు ಒಂದ್ 4,000 3,000 దగ్గర బొడ్డి
నువ్వు వేసేటప్పుడు ఇట్లా అన్నీ అమ్మా, ఇవి అప్పుడే ఆరిపోయినవి అన్నీ.
ஒரு వందలు ఇచ్చేసేసినమ్మా, రవంచ ఫ్రీ.
ఏ ఇది
ಬಡ್ಡಿ
కదా.
జ్వర కాలేదు యారే?
అదే ఇవి అప్పుడే ఆరిపోయినావు కదా.
అయ్యో.
అందరికీ పక్కింటి సినిమా
ఆరిపోయినాయి.
ఇయ్యలేಬೇಕು వాడికి ఇచ్చేస్తే కదా.
బట్ట ఇది
ఏ కరెక్ట్
సరే సరే ఆనుకున్నావా?
బాక్స్
కర్చికాయలో పూర్ణమే లేదు.
రేఖా సినిమా ఉంటుంది అది సినిమా ఉంది.
తమాషా.
యారికైనా నాకు తిన్నది ఊర్లో.
ఏ అవి గొత్తలే చూడమ్మా.
పోయింటది.
తమాషే.
అన్ని వస్తున్నావు ఏ రేఖా సినిమా
మర్చినే పూరీలు లాగా సినిమా సినిమా.
ఏ ఊటకు ಕೊಟ್ಟಿದ್ರು ಅವರು ಬೇಕಂತಾನೆ ಅದ್ರಾಗ ಊರ್ನ ತುಂಬಿಲ್ಲ ನೋಡಂತ.
శబాష్ కాదు, దానిలాగా ఆలుగడ్డ పల్లె నింపితే ఇంట్లో ఉంటుంది.
ಅಯ್ಯೋ.
ಆ್ಯಕ್ಚುಲಿ ಆಗಲೇ ಬಂದಾಗ ಒಂದು ಸ್ವಲ್ಪ ಹೊತ್ತು ಆಟ ಆಡಿಸಿ ಮಿಂಚು ಮಲಗಿಸ್ಬಿಟ್ಟಿದ್ದೆ. ಇಷ್ಟೊತ್ತು ಮಲ್ಕೊಂಡಿದ್ಲು, ಇವಾಗ ಎದ್ದಿದ್ಲು. ಅಷ್ಟರೊಳಗಡೆ ಆಲ್ಮೋಸ್ಟ್ ಮುಗಿಯೋದಕ್ಕೆ ಬಂದಿತ್ತು ನಮ್ಮದು ಕೆಲಸ ಎಲ್ಲ. ಸೊ ಇನ್ನೇನಂತಂದರೆ ಇವ್ರು ನಮ್ಮ ಚಿಕ್ಕ ಚಿಕ್ಕಮ್ಮ, ನಮ್ಮ ದೊಡ್ಡ ದೊಡ್ಡಮ್ಮ, ಇವರಿಬ್ಬರು ಇದ್ಬಿಟ್ರೆ ಫುಲ್ ಕಾಮಿಡಿ ಫ್ರೆಂಡ್ಸ್, ಸಖತ್ತು ಫನ್ ಮಾಡ್ತಾ ಇರ್ತೀವಿ. ನಮ್ಮ ಚಿಕ್ಕಮ್ಮನ್ನ ರೇಗಿಸ್ಕೊಂಡು ಕಾಲು ಎಳ್ಕೊತಾ ಇರ್ತೀವಿ. ಹಾಗಾಗಿ ನಮ್ಮ ಚಿಕ್ಕಮ್ಮಂಗೆ ಬಾ ಚಿಕ್ಕಮ್ಮ ನೀನಿದ್ರೆ ಚೆನ್ನಾಗಿರುತ್ತೆ ಇರುತ್ತೆ ಅಂತ ಹೇಳಿ ಅವ್ರನ್ನ ಕರೆಸ್ಕೊಂಡು ಈ ಥರ ನೋಡಿ ಕಾಲು ಎಳೆದು ಅವ್ರಿಗೆ ಫುಲ್ ರೇಗಿಸ್ಕೊಂತ ಕಾಮಿಡಿ ಮಾಡ್ತಾ ಇರ್ತೀವಿ. ಎಲ್ಲರೂ ಫುಲ್ ಖುಷಿಯಾಗಿರ್ತೀವಿ. ಹಾಗೆ ಹಂಗಿರ್ತೀವಿ ಅನ್ನೋದಕ್ಕಂತಲೇ ಈ ಥರದ್ದು ಏನಾದರೂ ಮಾಡಿಬಿಟ್ರೆ ಎಲ್ಲರೂ ಸೇರಿಬಿಡ್ತೀವಿ ನಾವು. ಸೊ ಇನ್ನು ಲಾಸ್ಟಿಗೆ ನಾವು ಅಪ್ಪ ಕೂತ್ಕೊಂಡು ಮಾಡಿಟ್ಟಿರೋ ಹೋಳಿಗೆ ಎಲ್ಲದೂ ಕರಿತಾ ಕೂತ್ಕೊಂಡಿದ್ದಾರೆ. ಹೋಳಿಗೆ ಅಂತಾರ ನಮ್ಮ ಕಡೆ, ಇದನ್ನ ಕಡುಬು ಅಂತಾರೆ, ಕೆಲವೊಬ್ರು ಹೋಳಿಗೆ ಅಂತಾರೆ. ಸೊ ನೀವೇನು ಕರಿತೀರಿ ಕಮೆಂಟ್ ಮಾಡಿ. ಇನ್ನು ಇನ್ನೊಂದು ಆಸೆ ಇತ್ತು ನಮ್ಮ ಅಮ್ಮಂಗೆ, ಇಷ್ಟೆಲ್ಲ ಅಡುಗೆ ಮಾಡಿಸ್ತಿದ್ದೀವಿ, ಪಲ್ಯ, ಕೋಸಂಬರಿ, ಹೋಳಿಗೆ ಅಂದರೆ ಕಡುಬು, ಸೊ ಮತ್ತು ಇನ್ನು ಅದೆಲ್ಲ ಮಾಡ್ತಾ ಇದ್ವಿ. ಇವು ರೊಟ್ಟಿನೂ ಇರಬೇಕಿತ್ತು, ಪಡ್ಲಿಗೆ ತುಂಬಿಸ್ಬೇಕು ಅಂದರೆ ಮೇನಾಗಿ ರೊಟ್ಟಿ ಇರಬೇಕು ಅಂತ ಹೇಳ್ತಾರೆ. ಸೊ ರೊಟ್ಟಿ ತುಂಬಿಸ್ಬೇಕು ಅಂತ ಕೊರಗಿತ್ತು, ಅದೇನೋ ಗೊತ್ತಿಲ್ಲ, ಇನ್ನು ಮುಗಿತಾ ಮುಗಿತಾ ಬಂದಾಗಲೇ ಸೊ ರೊಟ್ಟಿ ಒಂದು ಮಾಡಿಬಿಡೋಣ ಅಂತಂದ ತಕ್ಷಣ ನಮ್ಮ ಅಕ್ಕ ಒಬ್ರು ಇದ್ದಾರಲ್ಲ ಎದುರುಗಡೆ ಕುತ್ಕೊಂಡು ಇವಾಗ ಬೇಯಿಸ್ತಾ ಇದ್ದಾರಲ್ಲ, ಅವರು ಅರ್ಧ ಗಂಟೆಲಿ ಅಷ್ಟು ರೊಟ್ಟಿನೂ ಕೂಡ ಉದ್ದಿದ್ದಾರೆ. ಯಾಕಂದರೆ ಅವ್ರು ಮುಂಚೆಯಿಂದನೂ ಅಭ್ಯಾಸ, ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಅದನ್ನು ಕೂಡ ಮಾಡಿ ಇವಾಗ ಅದನ್ನು ಕೂಡ ರೊಟ್ಟಿ ಬೇಯಿಸ್ಕೊಂಡು ಕುತ್ಕೊಂಡಿದ್ದಾರೆ ದೊಡ್ಡಮ್ಮ ಮತ್ತು ಅಕ್ಕ. ಅಷ್ಟರೊಳಗಡೆ ಒಳಗಡೆ ಕೂಡ ನೀಟಾಗಿ ಕ್ಲೀನ್ ಮಾಡಿ ಇರೋ ಪಾತ್ರೆ ಎಲ್ಲ ಒಂದು ಕಡೆ ಇಟ್ಟು, ಸೊ ಅಡುಗೆ ಎಲ್ಲ ಒಂದು ಕಡೆ ಜೋಡಿಸ್ಬಿಟ್ಟಿದ್ದಾರೆ ಮಾಡಿಟ್ಟಿರೋದೆಲ್ಲ. ಇವಾಗ ಜಯಂತ್ ಬಂದು ಏನು ಮಾಡ್ತಿದ್ದೀಯ, ನಿನಗೆ ಏನಾದರೂ ಮಾಡೋಕ್ಕಾಗಲ್ಲ, ಹಾಗೆ ತಿನ್ನೋದಕ್ಕೇನಿದೆ, ಹೊಟ್ಟೆ ಹಸ್ವಾಗಿದೆ ಅಂತ ಕೇಳ್ತಾ ಇದ್ದಾರೆ. ಸೊ ಅನ್ನ ಚಟ್ನಿ ಇದೆ ನೋಡು, ಇದೆಲ್ಲ ಅಡುಗೆ ಮುಟ್ಟೋ ಹಾಗಿಲ್ಲ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಇನ್ನು ಅಪ್ಪ ಬಂದರು ಅಂತಂದರೆ ಮಿಂಚುದು ಅಪ್ಪನ ಹತ್ರನೇ ಕೆಲಸದ ನಡುವೆ ಆಮೇಲೆ ಆ ಮಾತಿನ ಬರದಲ್ಲಿ ಫುಲ್ ಮಾತಾಡಿ ಮಾತಾಡಿ ನಕ್ಕು ನಕ್ಕು ತಲೆನೋವು ಬಂದಿದ್ದಕ್ಕೆ ಟೀ ಮಾಡಿಸ್ಕೊಂಡು ಕುಡಿದು ಎಲ್ಲರೂ ಕೂಡ ಕುತ್ಕೊಂಡಿದ್ವಿ. ಇನ್ನು ಇಲ್ಲಿ ಮಕ್ಕಳು ಸ್ಕೂಲಿಂದ ಬಂದು ನಾವೆಲ್ಲ ಪ್ರಿಪೇರ್ ಮಾಡ್ತಾ ಇರುವಾಗ ಓದ್ಕೊಂತ ಕುತ್ಕೊಂಡಿದ್ದಾರೆ. ಇವರೆಲ್ಲ ನಮ್ಮ ತಂಗಿರು, ಅಕ್ಕನ ಮಕ್ಕಳಿಬ್ರು, ಒಬ್ರು ತಂಗಿ, ಇನ್ನು ಉಳಿದಿರೋರೆಲ್ಲ ಚಿಲ್ಟಾರಿ ಪಿಲ್ಟಾರಿ ಅಕ್ಕನ ಮಕ್ಕಳು. ನಾವು ತೆಲುಗು ಮಾತಾಡ್ತೀವಿ ಅಂತ ಕೇಳೇ ಕೇಳ್ತೀರಿ ನೀವು. ಹೌದು, ನಾವು ತೆಲುಗು ಮಾತಾಡ್ತೀವಿ, because ನಾವು ಬೋವೀಸ್, ಹಾಗಾಗಿ ತೆಲುಗು ಮಾತಾಡ್ತೀವಿ. ಬಿಟ್ರೆ ನಮ್ಮದು ನೇಟಿವ್ ಆಗಿರ್ಬೋದು, ಹುಟ್ಟಿ ಬೆಳೆದಿರೋದೆಲ್ಲ ದಾವಣಗೆರೆನೇ, ಕರ್ನಾಟಕದವರೇ. ಸೊ ಈ ಥರ, ಓಕೆನಾ. ಹಾಗಾಗಿನೇ ನಾನು ಕನ್ನಡ ಇಷ್ಟು ಚೆನ್ನಾಗಿ ಮಾತಾಡ್ತೀನಿ. ಎಲ್ಲರೂ ಕೇಳ್ತಿರ್ತಾರೆ ಕನ್ನಡ ತುಂಬ ಚೆನ್ನಾಗಿ ಮಾತಾಡ್ತೀರಾ ನೀವು ಅಂತೇಳಿ. ಹೌದು, ಕನ್ನಡ ತುಂಬ ಚೆನ್ನಾಗಿ ಮಾತಾಡ್ತೀವಿ, ಯಾಕಂದರೆ ಹುಟ್ಟಿ ಬೆಳೆದಿರೋದಿಲ್ಲ ಅಲ್ವಾ, ಹಾಗಾಗಿ ಅಷ್ಟೇ. ತೆಲುಗು ಬಂದು ನಮ್ಮದು ಬೋವೀಸ್ ಆಗಿರೋದ್ರಿಂದ ತೆಲುಗು ಮಾತಾಡ್ತೀವಿ. ಆಲ್ಮೋಸ್ಟ್ ಯಾರ್ಯಾರೆಲ್ಲ ಎಷ್ಟೊಂದು ಜನ ತೆಲುಗಲ್ಲೂ ಕೂಡ ಕಮೆಂಟ್ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ ನಾವು ತೆಲುಗು ಮಾತಾಡ್ತೀವಿ ಅಂತೇಳಿ. ಸೊ ಜಯಂತ್ ಇನ್ನು ಮಕ್ಕಳಿಗೋಸ್ಕರ ಸ್ವಲ್ಪ ತಿಂಡಿ ತಗೊಂಬಂದು ಒಳಗಡೆ ಎಲ್ರಿಗೂ ಹಂಚಿ ಮೇಲ್ಗಡೆ ಬಂದು ನಿಂತ್ಕೊಂಡು ತಿಂತಾ ಇದ್ದಾರೆ. ಹಾಗಾಗಿ ನಾನು ಸ್ವಲ್ಪ ಬಂದು ಇಸ್ಕೊಂಡು ಹೋಗ್ತಾ ಇದ್ದೀನಿ. ನನಗೆ ತಿಂಡಿ ಅಂದರೆ ತುಂಬ ಇಷ್ಟ. ಅದರಲ್ಲೂ ಬೆಳಗ್ಗೆಯಿಂದ ಉದ್ದಿ ಉದ್ದಿ ಹೊಟ್ಟೆ ಎಲ್ಲ ಖಾಲಿ ಆಗಿತ್ತು ಅಂತೇಳಿ ಒಂದು ಸ್ವಲ್ಪ ಇದು ಕೇಕ್ ತಂದಿದ್ರು, ಅದು ನಾನು ಸ್ವಲ್ಪ ತಿಂದು ಒಳಗಡೆ ಹೋದೆ. ಅಷ್ಟರೊಳಗಡೆ ಎಲ್ಲ ನೀಟಾಗಿ ಕಸ ಹೊಡೆದು, ನಾನು ಕಸ ಹೊಡ್ಕೊಟ್ಟೆ. ನನ್ನ ತಮ್ಮ ಇವಾಗ ನೆಲ ಒರೆಸ್ತಾ ಇದ್ದಾನೆ. ಅಮ್ಮ ಒರ್ಸೋಕೆ ಬಂದಿದ್ರು, ಸೊ ಅಮ್ಮನ ಬಿಡಿಸಿ ತಮ್ಮ ಒರೆಸ್ತಾ ಇದ್ದಾನೆ. ಇನ್ನು ನಾನು ವೀಡಿಯೋ ಮಾಡ್ತೀನಿ ಅಂತ ಬಂದು ಇಸ್ಕೊಂಡು ನೆಲ ಒರೆಸ್ತಾ ಇದ್ದಾನೆ ನೋಡಿ ಇವನು. ಅದಕ್ಕೆ ನಗ್ತಾ ಇದ್ದಾನೆ. ಬೈತಾ ಇದ್ದೆ ನಾನು, ಮನೇಲಿ ನೆಟ್ಟಿಗೆ ಒಂದು ಕೆಲಸ ಮಾಡೋದ, ಇವಾಗ ವೀಡಿಯೋ ಮಾಡ್ತಿದ್ದೀನಿ ಅಂತೇಳಿ ನೆಲ ಒರೆಸ್ತೀಯ ಅಂತೇಳಿ. ಎಲ್ಲರೂ ಕೂಡ ಶಾಕಲ್ಲಿ ನೋಡ್ತಿದ್ದಾರೆ, ಐ ರುದ್ರಣ್ಣ ನೆಲ ಒರೆಸ್ತಿದ್ದಾನ, ನೆಲ ಒರೆಸ್ತಿದ್ದಾನ ಅಂತೇಳಿ. ಅಷ್ಟು ಸೋಂಬೇರಿ ಫ್ರೆಂಡ್ಸ್, ಬೇರೆ ಬೇರೆ ಕೆಲಸ ಎಲ್ಲ ಮಾಡ್ಕೊತಾನೆ. ಮನೆಗೆ ಬೇಕಾಗಿರೋ ಕೆಲಸ ಸ್ವಲ್ಪ ಕಡಿಮೆ ನಮ್ಮ ತಮ್ಮ, ಯಾಕಂದರೆ ಜವಾಬ್ದಾರಿ ಇಲ್ಲ ಅಂತೇಳಿ ನಾನೇ ಬೈತಾ ಇರ್ತೀನಿ ತುಂಬ ಸರಿ. ಬಟ್ ಮಾಡ್ತಾನೆ, ಪರವಾಗಿಲ್ಲ, ಅಷ್ಟೋ ಎಷ್ಟೋನಾದರೂ ಮಾಡ್ತಾನೆ, ಮಾತು ಕೇಳ್ತಾನೆ.
ఎవరిదో ఫోన్ వచ్చా ఫోన్ అంటే.
ಬಾಗಿಲಿಗೆಲ್ಲ ರಂಗೋಲಿ ಹಾಕಬೇಕು, ಹೊರಗಡೆ ಎಲ್ಲ ರಂಗೋಲಿ ಹಾಕಬೇಕು. ದೇವ್ರು ಬರೋವಂಥ ಟೈಮ್ ಆಯಿತು ಅಂತಂದಾಗ ಮಸ್ಟ್ ಆ್ಯಂಡ್ should rangoli ಇರಲೇಬೇಕಲ್ವಾ. So ಇನ್ನು ರಂಗೋಲಿ ಡ್ಯೂಟಿ ಅಂತ ಬಂತು ಅಂತಂದರೆ ನಂದೇ ಅದು. ಹಾಗಾಗಿ ಇವತ್ತು ಸ್ವಲ್ಪ ಚೆನ್ನಾಗಿ ರಂಗೋಲಿ ಹಾಕೋಣ ಅಂತೇಳಿ ಟೈಮ್ ತೊಗೊಂಡು ರಂಗೋಲಿ ಹಾಕ್ತಾ ಇದ್ದೀನಿ. ನಮ್ಮನೇಲಿ ರಂಗೋಲಿ ಅಂತ ಬಂತು ಅಂತಂದರೆ ನಾನೇ ಹಾಕೋದು ಫ್ರೆಂಡ್ಸ್, ಅದು ನಿಮಗೂ ಕೂಡ ಗೊತ್ತಿದೆ. ಸೊ ನನಗೆ ಆ ಒಂದು ಸಂದರ್ಭ ತಕ್ಕಂತೆ ಹಾಕಬೇಕು ಅನ್ನೋದು ತುಂಬ ಇಷ್ಟ ಆಗುತ್ತೆ. ಇವತ್ತು ಸ್ವಲ್ಪ ಸ್ಪೆಷಲ್ಲ, ಸೊ ಹಾಗಾಗಿ ತುಂಬ ಸ್ಪೆಷಲಾಗಿ ಹಾಕೋಣ ಅಂತ ಅನಿಸುತ್ತೆ. ಸೊ ಇಲ್ಲಿ ಬಾಗಿಲಿಗೆಲ್ಲ ಹಾಕಿ ಹೊರಗಡೆ ಕೂಡ ಹಾಕ್ತೀನಿ. ಇನ್ನು ನಮ್ಮಮ್ಮ ಅಂತೂ ಪ್ರತಿದಿನ ಮಾರ್ನಿಂಗು ಹಾಕ್ತಾರೆ, ಸಂಜೆನೂ ಹಾಕ್ತಾರೆ, ಹುಷಾರಿಲ್ಲ ಅಂತಂದ್ರೂ ಹಾಕ್ತಾನೆ ಇರ್ತಾರೆ. ಯಾವಾಗಾದರೂ ತೀರಾ ಹುಷಾರಿಲ್ಲ ಅಂತಂದಾಗ ಮಾತ್ರ ರಂಗೋಲಿ ಇಲ್ದಿರ ಇರುತ್ತೆ ನಮ್ಮ ಮನೆ ಬಾಗಿಲು. ಇಲ್ಲ ಅಂತಂದರೆ ಯಾವಾಗಲೂ ರಂಗೋಲಿ. ನಮ್ಮಂಗೆ ಇವತ್ತು ಕೂಡ ಅಷ್ಟೇ ರಂಗೋಲಿ ಹುಚ್ಚಿದೆ. ಯಾಕಂದರೆ ಮೊಮ್ಮಕ್ಕಳಿಲ್ಲ ಅಂತಂದಾಗ, ಫ್ರೀಯಾಗಿದ್ದೀನಿ ಅಂತಂದಾಗ ನಮ್ಮಂದು ಏನು ಕ್ರಿಯೇಟಿವಿಟಿ ಮೈಂಡ್ ಅಂತಂದರೆ ಸುಮ್ಮನೆ ಯಾವುದಾದ್ರೂ ಒಂದು ಬುಕ್ ತೊಗೊಂಡು ರಂಗೋಲಿ ಹಾಕ್ತಾ ಇರ್ತಾರೆ. ಇನ್ನು ಇವತ್ತು ಪಡ್ಲಿಗೆ ತುಂಬಿಸ್ಬೇಕಂತ ಏನು ಹೇಳಿದ್ನಲ್ಲ, ಅದಕ್ಕೆ ನಾವು ನಾರ್ಮಲಿ ಎಲ್ಲರ ಮನೇಲೂ ಮಾಡುವಂಥದ್ದು 5 ಜನರಿಗೆ ತುಂಬಿಸೋವಂಥದ್ದು. ಒಬ್ಬರು ಪರಶುರಾಮ್ ಅಂತ ಕರೀತಾರೆ. ಬಟ್ ಇವತ್ತೇನಾಯಿತು ಅಂತಂದರೆ ಅದು ಒಬ್ರಿಗೆ ಹೇಳಿ ಇನ್ನೊಬ್ರಿಗೆ ಹೇಳಿ ಮತ್ತೊಬ್ರಿಗೆ ಹೇಳೋದ್ರೊಳಗಡೆ 9 ಜನ ಆದರು ಟೋಟಲಿ. ಯಾವತ್ತೋ ಒಂದು ಸಾರಿ ಅಂದ್ಕೊಂಡಿದ್ರಂತೆ ನಾವು ಅಪ್ಪಾಜಿ, ತುಂಬಿಸಿದ್ರೆ 9 ಜನಕ್ಕೆ ತುಂಬಿಸ್ಬೇಕು ಅಂತೇಳಿ. ಇವತ್ತು ಅನ್ಎಕ್ಸ್ಪೆಕ್ಟೆಡ್ ಆಗಿ 9 ಜನನೂ ಬಂದಿದ್ದು. ಎಷ್ಟು ಖುಷಿ ಆಯಿತು ಅಂತಂದರೆ ಒಂಥರ ಎಲ್ಲ ಕೂಡಿ ಬಂದಂಗಿತ್ತು ಫ್ರೆಂಡ್ಸ್. ಇವತ್ತು ಮಾಡೋದು ಮಾಡಿದ್ವಿ, ತುಂಬ ಚೆನ್ನಾಗಿ ಮಾಡಿದ್ವಿ ಅಂತೇಳಿ ಮನೇಲಿ ಎಲ್ಲರೂ ಕೂಡ ಒಂಥರ ಪೀಸ್ ಆಫ್ ಮೈಂಡ್ ಅನ್ನೋದು ಬರ್ತಾಯಿತ್ತು. ಇನ್ನು ಅವ್ರು ಬರೋದ್ರೊಳಗಡೆ ನಾವು ಇಷ್ಟನ್ನೆಲ್ಲ ರೆಡಿ ಮಾಡಿಕೊಂಡು ಅವ್ರು ಬಂದಿದ ತಕ್ಷಣ ಕಾಲಿಗೆ ನೀರು ಹಾಕಿ ಒಳ ಕರ್ಕೋಬೇಕು. ಸೊ ನಮ್ಮ ಅಕ್ಕನೇ ಮಾಡ್ಬೇಕು ಅದನ್ನು. ನೋಡಿ ಎಲ್ಲ ಬಂದು ಅಡುಗೆಗೆ ಅವಳು ಮಿನಿ ಲಾಗ್ ಮಾಡ್ತಿದ್ದಾಳೆ, ಹಾಗಾಗಿ ನಾನು ಅವಳನ್ನ ತೋರಿಸ್ತಾ ಇದ್ದೆ. ಸೊ ನೋಡಿ ಕಾವ್ಯ ಮಿನಿ ಲಾಗ್ ಮಾಡ್ತಿದ್ದಾಳೆ ಅಂತೇಳಿ ಹಪ್ಪಳ ಎಲ್ಲ ಕರೆದಿಟ್ಟಾಗಿದೆ. ಸೊ ಕಾವ್ಯನೇ ಇಷ್ಟೊತ್ತು ನಿಂತ್ಕೊಂಡು ನಾನು ಕಸ ಹೊಡೆದು ನೆಲ ಒರೆಸಿ ಹೊರಗಡೆ ರಂಗೋಲಿ ಎಲ್ಲ ನಾವು ನೋಡಿಕೊಂಡ್ರೆ ಅವಳು ಒಳಗಡೆ ಎಲ್ಲ ಇದು ಕೆಲಸ ಮಾಡ್ಕೊಂಡಿದ್ಲು. ಇನ್ನು ಫಸ್ಟ್ ಬಂದಿದ್ದು ನಮ್ಮ ಚಿಕ್ಕಮ್ಮ. ಆಗಲೇ ನಮ್ಮ ಜೊತೆನೇ ಕುತ್ಕೊಂಡು ಇಷ್ಟೆಲ್ಲ ತಲೆ ಹರಟೆ ಮಾತಾಡ್ಕೊಂಡು ಕಾಮಿಡಿ ಮಾಡಿದ್ರಲ್ಲ, ಅವರೇ ಫಸ್ಟ್ ಬಂದಿದ್ದು. ಇವ್ರು ತಂದಿರೋ ದೇವರು ಉಚ್ಚಂಗಿ ದುರ್ಗ, ಉಚ್ಚಂಗಿ ದುರ್ಗದ ಎಲ್ಲಮ್ಮ, ಉಚ್ಚಂಗೆಮ್ಮ. ಸೊ ಗೊತ್ತಿರ್ಬೋದಲ್ವ, ಗೊತ್ತಿರೋರು ಕಮೆಂಟ್ ಮಾಡಿ. ಫಸ್ಟ್ ನಮ್ಮ ಚಿಕ್ಕಮ್ಮ ಬಂದು ಕೂತ್ಕೊಂಡ್ರು. ಸೊ ನಮ್ಮ ಜೊತೆ ಒಂದು 5:30ವರೆಗೂ ಇದ್ದು 5:30 ಮನೆಗೆ ಹೋಗಿ ಸ್ನಾನ ಮಾಡಿಕೊಂಡು ರೆಡಿಯಾಗಿ ಪಡ್ಲಿಗೆ ತೊಗೊಂಬಂದು ಇಟ್ಟಿದ್ದಾರೆ. ಸೊ ಇದು ನೋಡಿ ಈ ಥರ ರೆಡಿ ಮಾಡಿದ್ದೀವಿ ಇಡೋದಕ್ಕೆಲ್ಲ. ಇನ್ನು ನಮ್ಮಪ್ಪ ಹೆಂಗೆ ಅಂತಂದರೆ ಈ ಆಸದಕ್ಕೆ ಏನು ಇದೆ ಅದು ಒಂದು ಸ್ವಲ್ಪ ಅಡ್ಜಸ್ಟ್ ಆಗಲಿಲ್ಲ ಅಂತೇಳಿ ಹೋಗಿ ಹೊಸದೇ ತಂದುಬಿಟ್ಟಿದ್ದಾರೆ. ಹಿಂಗೆ ನಮ್ಮಪ್ಪ ಏನಾದರೂ ಮನೇಲಿ ಬೇಕಾ ಅರ್ಜೆಂಟು, ಅದೇನಾದರೂ ಕೈ ಸಿಗ್ಲಿಲ್ವಾ, ಸರಿ ಹೋಗ್ಲಿಲ್ವಾ, ಹೊಸದೇ ತಂದುಬಿಡೋಣ ಅಂತ ಅಂದ್ಕೊಂಡು ಹೊಸ ತಂದಿಡ್ತಾರೆ. ಬಂದು ಇವಾಗ ಹಾಸಿ ಏನೇನೆಲ್ಲ ತುಂಬಿಸ್ಬೇಕು, ಪಡ್ಲಿಗೆ ತುಂಬಿಸ್ಬೇಕು ಅಂದರೆ ಥರಥರವಾಗಿ ಎಲ್ಲ ತರಕಾರಿ ಎಲ್ಲ ಸೊಪ್ಪದೆಲ್ಲ ಇಡ್ತಾರೆ. ಸೊ ಅದನ್ನೆಲ್ಲ ಇಟ್ಕೊಂಡು ಮುಂದೆ ಕೂತ್ಕೊಂಡಿದ್ದಾರೆ. ಒಂದ್ಸರಿ ನಾವು ತುಂಬೋದು ಕೂತ್ಕೊಂಡ್ವಿ ಅಂತಂದರೆ ಎದ್ದೇಳಬಾರ್ದು ಅನ್ನೋ ಕಾರಣಕ್ಕೆ. ಇನ್ನು ಉಳಿದಿರೋರೆಲ್ಲ ಬರೋವಾಗ ಈ ಥರ ಕಾಲಿಗೆ ನೀರು ಹಾಕಿ ಅವ್ರನ್ನೆಲ್ಲ ಕರ್ಕೊಂಬರ್ತಾರೆ. ಸೊ ನಮ್ಮ ಅಕ್ಕ ಕೂಡ ಒಬ್ಬರು ಅದರಲ್ಲಿ, ನಮ್ಮ ಶೋಭಕ್ಕ, ನಮ್ಮ ದೊಡ್ಡಕ್ಕ ಅವ್ರು ಕೂಡ ಬರ್ತಾರೆ, ತೋರಿಸ್ತೀನಿ. ಇನ್ನೇನು ಎಲ್ಲರೂ ಬಂದು ಪ್ಲೇಸ್ಗೆ ಈ ಥರ ನೀಟಾಗಿ ಒಂದು ಕಡೆಯಿಂದ ಜೋಡಿಸಿ ಇಡೋವಾಗ ಇನ್ನೂ ಒಂದು ಗುಡ್ ನ್ಯೂಸ್ ನಮಗೆ ಇದೇ ಟೈಮಲ್ಲಿ ನನಗೆ ಪರ್ಸ್ನಲಿ ತುಂಬ ಖುಷಿಯಾಗಿರೋಂಥ ವಿಚಾರ. ನನ್ನ ಮಗ ದರ್ಶನ್ ಅಂತ, ನಮ್ಮ ಅಕ್ಕ ದೊಡ್ಡಕ್ಕನ ಮಗ. ಸೊ ಅವನು ಇಂಜಿನಿಯರಿಂಗ್ ಲಾಸ್ಟ್ ಸೆಮ್ ಎಕ್ಸಾಮ್ಸ್ ಬರೆದಿದ್ದ. ಆ ಎಕ್ಸಾಮಿಂದು ರಿಸಲ್ಟ್ ಏನಿದೆ ಇವತ್ತೇ ಬರುತ್ತೆ ಅಂತ ಅವನಿಗೆ ಗೊತ್ತಿತ್ತು. ಅವ್ನು ಮನಸ್ಸಲ್ಲಿ ಅಂದ್ಕೊಂಡಿದ್ದಂತೆ ಇವತ್ತೇ ಬರುತ್ತೆ, I think ನಾವು ಈ ಥರ ಪೂಜೆ ಮಾಡುವಾಗಲೇ ಬರುತ್ತೇನಪ್ಪ ಅಂತೇಳಿ. ಅವನಿಗೆ ಕೈ ಕಾಲೆಲ್ಲ ನಡುಗ್ತಾ ಇದೆ, ಸಡನ್ಲಿ ಕೈ ಕಾಲೆಲ್ಲ ನಡುಗ್ತಾ ಇದೆ. ಪಾಸ್ ಆಗಿರೋದು ಫಸ್ಟ್ ಬಂದು ನನಗೆ ಹೇಳ್ದ, ಅಕ್ಕ ಎಲ್ಲ ಪಾಸ್ ಆಗಿಬಿಟ್ಟಿದೆ ಅಕ್ಕ, ಜಸ್ಟ್ ರಿಸಲ್ಟ್ ಬಂತು ಅಂತೇಳಿ.
ಈ ಶೇಖ ನಡ್ಕೋಬೇಕಲ್ಲ ಎಲ್ಲ.
ನಾನು ಅವನು ಅಂತೂ ಒಂದು ಸೆಕೆಂಡ್ ಹೆಂಗೆ ಕುಣಿದಾಡಿದ್ದೀವಿ, ಎಷ್ಟು ಖುಷಿಯಾಗಿದ್ದೀವಿ ಅಂದರೆ. ಆಗಲೇ ನಾನು ತೋರಿಸ್ದ್ನಲ್ಲ ನಮ್ಮ ಚಿಕ್ಕಕ್ಕ ಅಂತೇಳಿ, ಅವರಂತೂ ಕಣ್ಣಲ್ಲಿ ನೀರು ತಂದ್ಕೊಂಡು ಆನಂದ ಬಾಷ್ಪ ಅಳೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ಯಾಕಂದರೆ ಸಣ್ಣವರಿದ್ದಾಗಿಂದನೂ ಒಂಥರ ಬಡತನದಲ್ಲಿ ಎಷ್ಟೇ ಕಷ್ಟ ಇದ್ದರೂ ನೆವರ್ ಗಿವ್ ಅಪ್ ಅನ್ನೋ ಥರ ಓದಿದ್ದಾನೆ. ಇವತ್ತಿನವರೆಗೂ ಸೊಕ್ಕು ಅಹಂಕಾರ ಇದ್ಯಾವುದು ಇಲ್ದಿರ ನೋಡ್ರು ಅಂತ ನನ್ನ ಲೈಫಲ್ಲಿ ಫಸ್ಟ್ ಹುಡುಗ ಅಂತಂದರೆ ಇವನೊಬ್ಬನೇ. ಅವನು ಅಷ್ಟು ಚೆನ್ನಾಗಿ ನಾವು ಟ್ರೀಟ್ ಮಾಡ್ತೀವಿ, ಅವನು ಅದೇ ಥರ ಟ್ರೀಟ್ ಮಾಡ್ತಾನೆ. ಸೊ ಒಳ್ಳೆಯವ್ರಿಗೆ ಒಳ್ಳೇದಾಗುತ್ತೆ ಅನ್ನೋ ಥರ ಅವನು ಒಂಥರ ಸ್ಪೆಷಲ್ ನಮ್ಮ ಫ್ಯಾಮಿಲೀಲಿ. ಹಾಗಾಗಿನೇ ಇವತ್ತು ಅವನಿಗೆ ಟ್ರೀಟ್ ಬಂದಿದ್ದು ಸಖತ್ ಇಷ್ಟ ಆಯ್ತು ನಮಗೆ. ನಾವಂತೂ ಹೊರಗಡೆ ಪೂಜೆ ಬಿಟ್ಟು ಒಳಗಡೆ ಅವರಪ್ಪ ಅಮ್ಮನಿಬ್ಬರನ್ನೂ ಕರೆಸಿ ಸಕ್ಕರೆ ಹಾಕ್ತಾ ಇದ್ದೀವಿ. ಸದ್ಯಕ್ಕೆ ಇದೆ ಇರೋದು, ಕೇಕ್ ಆಮೇಲೆ ತರ್ತೀವಿ ಅಂತೇಳಿ. ಪಾಪ ನಮ್ಮ ಅಕ್ಕ ನಾನು ಫೋಟೋ ತೆಗಿತೀನಿ ಅಂತ ನೋಡ್ತಿದ್ದಾರೆ, ನನ್ನ ವಿಡಿಯೋಗ್ರಾಫರ್ ಗೊತ್ತಿಲ್ಲ ಅವ್ರಿಗೆ. ಸೊ ಇಬ್ಬರು ಫಸ್ಟು ಸಕ್ಕರೆ ಹಾಕ್ರಿ ಅಂತೇಳಿ, ಯಾಕಂದರೆ ಇವರಿಬ್ರದ್ದು ಸ್ಯಾಕ್ರಿಫೈಸ್ ಅವ್ರ ಮಗನಿಗೋಸ್ಕರ ತುಂಬ ದೊಡ್ಡದಿದೆ. Not only easy engineering pass ಮಾಡೋದು, ಆದರೆ ನಮ್ಮ ಒಂದು ಫ್ಯಾಮಿಲೀಲಿ ಅದು ತುಂಬಾ ಸ್ಪೆಷಲ್. ಹಾಗಾಗಿನೇ ಈ ಥರ ಎಲ್ಲ ಸೆಲೆಬ್ರೇಟ್ ಮಾಡಿದ್ವಿ. ಎಷ್ಟೇ ಚಾಲೆಂಜಸ್ ಬಂದರೂ ಕೂಡ ಅದನ್ನು ಫೇಸ್ ಮಾಡ್ಕೊಂಡು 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 ಬಂದ. ಆಮೇಲೆ ಇನ್ನೊಂದು ಏನಂತಂದರೆ, ನಮ್ಮ ಇಡೀ ಒಂದು ಕುಟುಂಬ ಏನಿದೆ, ಈ ಕುಟುಂಬದಲ್ಲಿ ಫಸ್ಟ್ ಒಂದು ಗ್ರ್ಯಾಜುಯೇಷನ್ ಥರ ಕಂಪ್ಲೀಟ್ ಮಾಡಿದ್ದು ಅಂತಂದ್ರೂ ಅವನೇ. ಹಾಗಾಗಿ ಅದು ಸ್ಪೆಷಲಾಗಿ ಸೆಲೆಬ್ರೇಟ್ ಮಾಡ್ಕೊತಾ ಇದ್ದೀವಿ. ಇಬ್ಬರು ಅಪ್ಪ ಅಮ್ಮನ ಕೈಯಿಂದ ಸಕ್ಕರೆ ಹಾಕ್ಸಿ ಅದು ಒಂದು ಸ್ವಲ್ಪ ಖುಷಿ ಆಯಿತು. ನಮಗಿಂತ ಜಾಸ್ತಿ ಅವ್ರ ಅಪ್ಪ ಅಮ್ಮ ಖುಷಿ ಹಾಗೆ ಆಗ್ತಾರಲ್ವ, ಅವ್ರ ಖುಷಿನ ತಡೆಯೋಕ್ಕಾಗತ್ತಾ? ಏನೋ ಒಂದು ಕನಸಿತ್ತು ನಮ್ಮ ಅಕ್ಕಂಗೆ, ಫೈನಲಿ ನನಸಾಯಿತು, ಅದು ಕೂಡ ಖುಷಿ ಆಯಿತು. ನಾಳೆನೇ ಅವ್ನು ಬ್ಯಾಂಗ್ಳೂರು ಕೂಡ ಹೋಗ್ತಾ ಇದ್ದಾನೆ. ಸೊ ಇನ್ನು ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ಲ, 9 ಜನ ದೇವ್ರುಗಳಿಗೂ ಕೂಡ ಪ್ರತಿಯೊಂದನ್ನು ಇಷ್ಟು ಹೊತ್ತು ಮಾಡಿಟ್ಟಿರೋ ಅಂಥದ್ದು ಕೂಡ ಆ ಒಂದೊಂದು ಎಲ್ಲದನ್ನು ತುಂಬಿಸ್ತಾರೆ. ಇದನ್ನೇ ಕರೆಯೋದು ನಾವು ಪಡ್ಲಿಗೆ ತುಂಬಿಸೋದು ಅಂತೇಳಿ. ಆಮೇಲೆ ಎಲ್ಲ ದೇವ್ರಿಗೂ ಕೂಡ ಸೀರೆ ತಂದಿದ್ರು, ಒಬ್ರಿಗೆ ಮಾತ್ರ ಟವಲ್ ತಂದಿದ್ರು. ಈ ಥರ 8 ಜನ ಹೆಣ್ಣು ದೇವತೆ, ಒಂದು ಗಂಡು ದೇವರು ಅಂತೇಳಿ. ಇನ್ನು ರೊಟ್ಟಿ ಅನ್ನ, ಫಸ್ಟ್ ಅನ್ನ ಇಕ್ಕಬೇಕು ಅಂತ ಹೇಳ್ತಾರೆ ಫ್ರೆಂಡ್ಸ್, ಹಾಗಾಗಿ ಅನ್ನ ಇಕ್ಕಿದ್ದಾರೆ. Then ರೊಟ್ಟಿ ಮತ್ತು ಮಾಡಿರುವಂಥ ಅಷ್ಟು ಅಡುಗೆನೂ ಕೂಡ ನೈವೇದ್ಯ ಮಾಡ್ತಾರೆ. ಅದಾದಮೇಲೆ ದೇವ್ರಿಗೆ ಎಲ್ಲ ನೀಟಾಗಿ ನಾಮಗಳು ಕರಿತಾ, ಸೊ ತುಂಬ ಜನ ಇದನ್ನೆಲ್ಲ ಪಾಲಿಸ್ತಾ ಇರೋರ್ಗೆ ಗೊತ್ತಾಗ್ಬಿಡುತ್ತೆ ಏನು ಮಾಡ್ತಿದ್ದೀವಿ ಅಂತ ಹೇಳಿ. ನಮ್ಮ ಕಡೆ ಎಲ್ಲ ಇದೊಂಥರ ಪಾಸಿಟಿವ್ ವೈಬ್ಸ್, ನಮ್ಮ ಫ್ಯಾಮಿಲಿಗಳಲ್ಲೂ ಕೂಡ ಇದೊಂಥರ ತುಂಬ ಪಾಸಿಟಿವ್ ವೈಬ್ಸ್ ಇದು. ಇವರೇ ನೋಡಿ ನಮ್ಮ ದೊಡ್ಡಕ್ಕ, ದೊಡ್ಡಕ್ಕ ಮೀನ್ಸ್ ಆಗಲೇ ಚಿಕ್ಕಕ್ಕ ಅಂತ ಹೇಳಿದ್ನಲ್ಲ, ಅವರ ಅಕ್ಕ, ಸ್ವಂತ ಅಕ್ಕ, ನಮ್ಮ ದೊಡ್ಡಮ್ಮನ ಮಗಳು. ನಾನು ಹೇಳಿದ್ನಲ್ಲ ನಮ್ಮಮ್ಮರು 7 ಜನ ಅಕ್ಕ ತಂಗಿದ್ರು ಅಂತೇಳಿ. ಸೊ ಅಷ್ಟು ಜನಕ್ಕೂ ಕೂಡ 3 ಮಕ್ಕಳು, ಎಸ್ 3 3 ಮಕ್ಕಳು, ಇಬ್ಬಿಬ್ರು ಹೆಣ್ಮಕ್ಳು ಅಂತಂದರೆ ನಾವು ಟೋಟಲ್ ಅಕ್ಕ ತಂಗಿ ಮಕ್ಕಳು ಇರೋದು 13 ಜನ ಅಕ್ಕ ತಂಗಿರು ನಾವು.
ತುಪ್ಪ ನೋಡದ ಇಲ್ಲ
ఇప్పుడు ఏంటి పిచ్చి పండుగ అంటాను
పర్సులో బిగముండే కదా ఇల్లు ఎందు.
మళ్ళీ ఇక్కడ పిచ్చి ఏంటి మళ్ళీ
ಬೇಕಾ?
ఇప్పుడే మళ్ళీ అవ్వ నాకు మాట్లాడాలి.
ಪೂಜೆ ಎಲ್ಲ ಮುಗಿಸೋತ್ಲಿಗೆ ಒಂದು ಆಲ್ಮೋಸ್ಟ್ ಅರ್ಧ ಮುಕ್ಕಾಲು ಗಂಟೆ ಆದರೂ ಆಗುತ್ತೆ. ಅದಾಗಿದ ತಕ್ಷಣ ಫಸ್ಟ್ ನಾವು ಊಟಕ್ಕೆ ಇಕ್ಕೋದು ಯಾರಿಗೆ ಅಂತಂದರೆ ಜೋಗ್ತಿ ಅಮ್ಮವ್ರಿಗೆ ಮತ್ತು ಪರಶುರಾಮ ದೇವರಿದಾರಲ್ಲ ಅವ್ರಿಗೆ. ಸೊ ಇದೆಂಗಿರುತ್ತೆ ಅಂತಂದರೆ ಏನೇನೆಲ್ಲ ರೆಡಿ ಮಾಡಿದ್ದೀವಿ ಎಲ್ಲದೂ ಕೂಡ ಅಟ್ ಎ ಟೈಮ್ ಎಲ್ರಿಗೂ ಬಡಿಸ್ತೀವಿ. ಎಲ್ರಿಗೂ ಬಡಿಸಿದ ಮೇಲೆ ಮತ್ತೆ ಆವಾಗ ಪೂಜೆ ಮಾಡಿ ಎಲ್ಲರೂ ತಟ್ಟೆಲಿರೋವಂಥದ್ದು ಸ್ವಲ್ಪ ಸ್ವಲ್ಪ ಒಂದು ತಟ್ಟೆಲಿ ಕಲಸಿ ಅದನ್ನು ಪೂರ್ತಿ ಕಿವುಚಿ ಪ್ರಸಾದ ಮಾಡ್ಕೊತೀವಿ. ಅದನ್ನು ಮನೆಯಲ್ಲಿರೋ ಅಷ್ಟು ಜನನೂ ಕೂಡ ತೊಗೊತೀವಿ. ಅದಾದಮೇಲೆ ಇವರು ಸಂತೃಪ್ತಿ ಆಗೋವರೆಗೂ ಊಟ ಮಾಡಿ ಎಲ್ಲರೂ ಕೂಡ ಅಟ್ ಎ ಟೈಮ್ ಕುತ್ಕೋಬೇಕು, ಅಟ್ ಎ ಟೈಮ್ ಎದ್ದೋಗ್ತಾರೆ. ಸೊ ಆ ಥರದ್ದು ಸಂಪ್ರದಾಯ ಕೂಡ ಇದೆ. ಮತ್ತು ಇವ್ರಿಗೆ ಇಡೋವಾಗ ಕಂಪಲ್ಸರಿ ಫಸ್ಟು ಅನ್ನನೇ ಇಡ್ತೀವಿ. ಸೊ ಈ ಥರದ್ದೆಲ್ಲ ನೀಟಾಗಿ ಫಾಲೋ ಮಾಡ್ತೀವಿ. ಇದೊಂಥರ ಏನೋ ವೈಬ್ಸ್ ಅನಿಸುತ್ತೆ ಗೊತ್ತಾ, ಎಷ್ಟು ಖುಷಿ ಆಗುತ್ತೆ ಇದನ್ನೆಲ್ಲ ಮಾಡುವಾಗ.
ಇವ್ರದ್ದೆಲ್ಲ ಫಸ್ಟ್ ಊಟ ಆದಮೇಲೆ ಮತ್ತೆ ಪೂಜೆ ಮಾಡಿ ದೇವ್ರನ್ನ ಎಲ್ಲ ಒಂದೊಂದಾಗಿ ಒಂದೊಂದಾಗಿ ಕಳಿಸಿದಾದ್ಮೇಲೆ ಮನೇಲಿ ಊಟ. ಇನ್ನು ಇಷ್ಟು ಜನರ ನಡುವೆ ಅಕ್ಕ ಕೂತ್ಕೊಂಡ್ರಲ್ಲ ಅವ್ರು ನೋಡಿ, ಅವ್ರು ಆ್ಯಕ್ಚುಲಿ ದೇವ್ರನ್ನ ತೊಗೊಂಬಂದರೂ ಕೂಡ ಸುಮ್ಮನೆ ಕೂರಲ್ಲ ನಮ್ಮ ಅಕ್ಕ. ನಮ್ಮ ಅಕ್ಕನೂ ಕೂಡ ಕೆಲವೊಂದಷ್ಟು ಕೆಲಸ ಮಾಡಿ ಏನಾದರೂ ಚಿಕ್ಕ ಪುಟ್ಟ ಹೆಲ್ಪ್ ಮಾಡಿ ಆಮೇಲೆ ಬಾರಕ್ಕ ನೀನು ಇಡ್ತೀವಿ ನಾವೆಲ್ಲ ಇದೀವಲ್ಲ ಅಂತ ಹೇಳಿದ್ಮೇಲೆ ಹೋಗಿ ಕೂತ್ಕೊಂಡಿದ್ದಾರೆ. ಇನ್ನು ನಾನು ನಮ್ಮ ತಮ್ಮಂದರು ಮಕ್ಕಳು ಎಲ್ಲ ಸೇರಿಕೊಂಡು ಊಟಕ್ಕಿಡ್ತಾ ಇದ್ದೀವಿ. ತುಂಬ ಖುಷಿ ಇರುತ್ತೆ ಫ್ರೆಂಡ್ಸ್ ಈ ಥರದ್ದೆಲ್ಲ ಮಾಡೋವಾಗ. ತುಂಬ ಖುಷಿ ಆಯಿತು ನಮಗಂತೂ. ಇವತ್ತು ಬ್ಲೆಸ್ಡ್ ಡೇ ಅಂತ ಅನ್ಕೊತೀವಿ. ಎಷ್ಟೋ ದಿನಗಳ ನಮ್ಮಮ್ಮನ ಕನಸು, ಈ ಥರನೇ ಮಾಡಬೇಕು, ಹೀಗೆ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅಂತೇಳಿ ಫೈನಲಿ ಏನೇನೆಲ್ಲ ಅಂದ್ಕೊಂಡಿದ್ರು ಅದೆಲ್ಲ ಕೂಡ ಆಗಿದೆ ಅಂತ ಅನ್ಕೊತೀನಿ. ಆಗಿದೆ ಕೂಡ ಹೌದು. I hope ಈ ಲಾಗ್ ನಿಮಗೆ ಸ್ಪೆಷಲ್ ಅಂತ ಅನ್ಸುತ್ತೆ. ನಮಗಂತೂ ತುಂಬಾ ಸ್ಪೆಷಲ್. ಸೊ ಈ ಲಾಗ್ನ ನೋಡಿ ನಿಮಗೇನು ಅನ್ನಿಸ್ತು, ಸೊ ಹೇಗಿದೆ ಲಾಗ್ ಅನ್ನೋದನ್ನು ಕಮೆಂಟ್ ಮೂಲಕ ಶೇರ್ ಮಾಡ್ಕೊಳ್ಳೋದು ದಯವಿಟ್ಟು ಮರಿಬೇಡಿ, because I am waiting for your comments. ಹಾಗೆ ನೆಕ್ಸ್ಟ್ ಡೈಲಿ ಲಾಗ್ಸ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಹೀಗೆ ಸಪೋರ್ಟ್ ಮಾಡ್ತೀರಿ, ಹೀಗೆ ನೋಡ್ತಾ ಇರಿ. Thanks for watching this video. Have a nice day. Take care. Bye bye.